Hi, hello, welcome back to Tamanna Nadaf YouTube channel.
ಬರ್ರಿ, ಇವತ್ತಿನ ಲಾಗನ್ನ ಸ್ಟಾರ್ಟ್ ಮಾಡೋಣ. Let's go.
ಇಲ್ಲಂದ್ರೆ ನೀವು ನಾ ಇದೆಲ್ಲಿ ಬರತ್ತ ಅವಾಜ್ ಅಂತೀನ.
ಹಾಂ, Let's go. ಈ ಬ್ಯಾರಲ್, ಈ ಬ್ಯಾರಲ್, ಆಮ್ಯಾಗ ಇಲ್ಲಿ ಬುಟ್ಟಿ ಎಲ್ಲ ವಾಷಿಂಗ್ ಆಯ್ತಾನೆ ಈಗ.
ನೀರು ಹಿಡಿಯೋದಂದ ನೋಡ್ರಿ,
ಆಮ್ಯಾಗ ನಮ್ಮ ಮನ್ಯಾಗ ಟಾಕಿ ಒಂದೈತಿ ಕುಡಿ ನೀರಿಂದ.
ಹಿತ್ತಾಳೆ ಟಾಕಿ.
ಇನ್ನೊಂದು ತೊಂಬರ್ಬೇಕು ನೋಡು, ಹೌದಿಲ್ಲ?
ಇನ್ನೊಂದು ತೊಗೊಂಬರ್ಬೋದು ಖರೆ, ಆದ್ರೆ ಅದನ್ನ ಎಲ್ಲಿ ಇಡ್ಬೇಕ್ರಿ ತೊಗೊಂಬಂದು? ಇಡೋಕೆ ಜಾಗನೇ ಇಲ್ಲ.
ಯಾಕತ್ತು ಜಾಗ ಆಕೈತಿ ಈಗ?
ಎಲ್ಲಕತ್ತೆ
ಮತ್ತು ಹೇಳ್ಯಾರ ಮಾಲಕ್ರ ಇಲ್ಲೊಂದು ರೂಮ್ ಕಟ್ಸೋದು ಅಂತ ಹೇಳಿ.
ಕಟ್ಟಿಸಿನ ಮೇಲೆ ಇಡೋಣ ಅದನ್ನ. ಒಂದು ಎರಡು ಯಾಕೆ ಮೂರು ಇಡೋಣ ಅಂತ ಅವಾಗ.
ಅಂದ್ರೆ ಮನೆ ತುಂಬ ಟಾಕಿ ಏನು 4 ಮಂದಿ ಅಷ್ಟೇ ನಾವು.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಏನು ಮಾಡ್ತೀವ್ರಿಪ್ಪ ಅಂತ ಹೇಳಿದ್ರೆ, ಈ ಬ್ಯಾರಲ್ರಾಗಲಿ ಈ ಬ್ಯಾರಲ್ನಾಗರಾಗಲಿ ರೀ ನಾವು ಕುಡಿ ನೀರು ತುಂಬಿಸ್ತೇವೆ. ಆಮ್ಯಾಗ ಏನು ಮಾಡ್ತೀವಿ, ಒಳಗಿನ ಟಾಕಿನೂ ತುಂಬಿಸ್ತೇವೆ. ಒಳಗಿನ ಟಾಕಿ ಏನಾರ ಖಾಲಿ ಆತು ಅಂತ ಹೇಳಿದ್ರೆ ಈ ಬ್ಯಾರಲ್ನ ತೊಗೊಂಡು ಮತ್ತೆ ಅಲ್ಲಿ ಹಾಕೋದು.
ಅದು
ಹಂಗೇನಾರ ಅರ್ಜೆಂಟ್ ಏನಾರ ಬೇಕಪ್ಪ ಅಂತ ಹೇಳಿದ್ರೆ ಸೀದಾ ಬರೋದು, ಚರಿಗೆ ಹಾಕೋದು, ನೀರು ಕುಡಿಯೋದು. ನಿನಗೆ ಬಿಟ್ಟದ ಮಾತಾಡಕ್ಕೆ ನಾನು?
ಎಲ್ಲ ನೀವು ಮಾತಾಡಿ.
ವಾರೇ ವಾ ತಮನ್ನ, ಸುಮ್ಮನೆ ಈ ಸಲ ತಮನ್ನ ಫಸ್ಟ್ ರ್ಯಾಂಕ್.
ಫಸ್ಟ್ ರ್ಯಾಂಕ ಶಾಲಿಗೆ.
ಹಾಂ, ಪಕ್ಕಾ ಪಕ್ಕಾ, ದೂಸರಾ ಬಾತಿಸ್ ನೈ.
ಹೌದು.
ತಮನ್ನ ನೋಡ್ರಿ ಈ ಪರಿ ಅಭ್ಯಾಸ ಮಾಡಾಕತ್ತಾಳ ಅಂತ ಹೇಳಿದ್ರೆ ಈಕೆ ಏನು ಅನಾಹುತ ಮಾಡ್ತಾಳೋ ಗೊತ್ತಿಲ್ಲ. ನೀ ಏನಿದೆ ಹೇಳಿಸ್ಕೊಳ್ಳಂಗೆ ಅಭ್ಯಾಸ ಮಾಡಾಕತ್ತೀಯಲ್ಲ?
ಹ್ಮ್ ಹ್ಮ್ ನಂದು ಮರ್ಜಿ, ನನ್ನ ಮರಜಿ.
ಹ್ಞೂ ತಮನ್ನ ಮುಜೆ ಚಕ್ಕರಾರ ನೋಡುವ ಇಲ್ಲಕ್ಕಿ. ತಮನ್ನ ಹೊರಗೂ ಅಭ್ಯಾಸ ಮಾಡಿದ್ಲ, ಕರೆಂಟ್ ಹೋಗೈತಿ ಈಗ. ಕರೆಂಟ್ ಹೋದ್ರೆ ಬಿಡೋಲ್ಲಕ್ಕಿ, ಲೈಟ್ ಹಚ್ಕೊಂಡು ಮತ್ತೆ ಅಭ್ಯಾಸ ಮಾಡತ್ತಾಳೆ. ತಮನ್ನ ಮೈ ಮುಟ್ ನೋಡ, ಜ್ವರ ಇಲ್ಲ,
ಯಪ್ಪ.
ನಾರ್ಮಲ್ ಅದಳ.
ನಾರ್ಮಲ್ ಇದ್ದ ಈ ನಮೂನೆ ಮಾಡತ್ತಾಳ ಈಕಿ.
ತಮೇಲೆ ಇಡ್ತೀನಿ, ತಮೇಲೆ ಅದನ್ನ ಇಡ್ತೀನಿ ತಮ್ಮ. ಟೈಮ್ ನೋಡ್ರಿ ಇವಾಗ ರಾತ್ರಿ 3:15 ಆಗೈತೆ ರೀ. ಆಮೇಲೆ ಇಲ್ಲಿ ನಾನು ನೀರು ಇಟ್ಟೇನಿ ರೀ. ಇವಾಗ ನೀರು ಕಾದ್ವಂದ್ರೆ ಲಘು ಲಘು ಸ್ನಾನ ಮಾಡ್ಬೇಕು ರೀ. ಆಮೇಲೆ ತಮ್ಮನ್ನ ನೋಡ್ರಲ್ಲಿ ಹಂಗೆ ಮುಕ್ಕೊಂಡಾಳ, ಕಾಲು ಆ ಕಡೆ ಹೋಗ್ಯಾವ್ರಿ, ತಲೆ ಈ ಕಡೆ ಬಂದತ್ರಿ. ನಾನು ಸ್ನಾನ ಮಾಡಿದೆ ರೀ. ಸ್ನಾನ ಮಾಡಿ ಸ್ವಲ್ಪ ಸಾರು ಅದೆಲ್ಲ ಇತ್ತು ರೀ, ಬಿಸಿ ಮಾಡ್ಕೊಂಡೆ. ಒಂದು ತತ್ತಿ ಆಮ್ಲೆಟ್ ಇತ್ತು, ಅದನ್ನು ಹಾಕ್ಕೊಂಡೇನಿ ರೀ. ಆಮೇಲೆ ಚಹಾ ಅದು ಇಟ್ಟೀನಿ. ಇವತ್ತು ಯಾಕೆ ನಾವು 3 ಗಂಟೆ ಹಂಗೆ ಎದ್ದೀವಿ ಅಂತ ಹೇಳಿದ್ರೆ, ಇವತ್ತು ಗುರುವಾರ ರೀ, ನಾವು ರೋಜಾ ಇರ್ಬೇಕಂತಂದು ಹೇಳಿ. ಸೊ ಹಂಗಾಗಿ ಎದ್ದೇನು ರೀ ನಾನು. ಹೋದ ವಾರನ ಇರಬೇಕಾಗಿತ್ತು ರೀ, ಹೋದ ವಾರ ಆಗಲಿಲ್ಲ ರೀ. ಸೊ ಹಂಗಾಗಿ ಈ ವಾರ್ಲಿಂತ್ರ ನಾನು ರೋಜಾ ಮಾಡ್ಬೇಕು ರೀ ಪ್ರತಿ ಗುರುವಾರ. ಅಂದ್ರೆ ಬೇಡ್ಕೊಂಡಿದ್ದೈತ್ರಿ, ಅದ್ರ ಸಂಬಂಧ ಮಾಡ್ಬೇಕು ರೀ. ಆಮೇಲೆ ನಮ್ಮ ಸಾನಿಯಾನು ಎದ್ದಾಳ್ರಿ ಈಗ ಆಕಿನ. ನೋಡ ಆಗ್ಲ ಟೈಮ್ ಎಷ್ಟಾತ್ರಿ. ಆಮೇಲೆ ಇಲ್ಲಿ ಹೊರಗೆ ನೋಡ್ರಿ ಎಷ್ಟು ಕತ್ಲೈತ್ರಿ. ಅಲ್ಲೆಲ್ಲೋ ಒಂದೆರಡು ಲೈಟ್ ಹತ್ಯಾರ ಅಷ್ಟೇ ರೀ. ಫುಲ್ ಕತ್ಲೈತೆ ನೋಡ್ರಿ ಹೊರಗೆ. ಹೌದೇನ್ರಿ, ಎಷ್ಟು ನಿಶಬ್ದ ಐತೆ ನೋಡ್ರಿ.
ಈಗ ಟ್ರೈನ್ ಹೋತು ನೋಡ್ರಿ, ಒಂದು ಯಾವ್ದು 2 ಆತ್ರಿ. ಈಗ ನಾವು ಎದ್ದೀವಿ. 3 ಗಂಟೆಗೆ ಒಂದು ಹೋತು, 3:30ಗೆ ಒಂದು ಹೋತ್ರಿ. ತಾಟ ರೆಡಿ ಐತ್ರಿ. ಆಮೇಲೆ ಚಾದ್ದು ಸಣ್ಣಗೆ ಇಟ್ಟೇನಿ ರೀ. ಊಟ ಮಾಡೋ ಮಟ್ಟ ಅಂದ್ರೆ ಚಹಾ ಕುದೀತೈತಿ. ನಮಗಿನ್ನೂ ಊಟ ಕಡಿಮೆ ಇದ್ರೆ ಇರುವಲ್ದಾಗ ರೀ ಚಹಾ ಬೇಕ್ರಿಪ್ಪ ಫಸ್ಟ್. ಹಂಗಾಗಿ ಚಹಾ ಕೆಟ್ಟೇನಿ ರೀ. ಥಂಡಿ ಅಂತ ಸಿಕ್ಕಾಪಟ್ಟೆ ಐತ್ರಿ. ಅದ್ರಾಗ ತಲೆ ಸ್ನಾನ ಒಂದು ಮಾಡಿಬಿಟ್ಟಿವಲ್ರಿ, ಜಗ್ಗ ಥಂಡಿ ಹತ್ತಾತತ್ರಿ. ಹಂಗಾಗಿ ಚಹಾ ಕೆಟ್ಟೆ ನೋಡ್ರಿ. ಈಗ ನಮ್ಮ ತಮ್ಮನಾಗ ಯಾಕೆ ಇನ್ನೂ ಹುಷಾರಾಗಿಲ್ಲ ರೀ. ನಾವು ಸ್ವಲ್ಪ ಎದ್ದೀವಂತ ಹೇಳಿದ್ರೆ ತಾನೇ ಎದ್ದು ಬಿಡ್ತದ್ಲ ರೀ. ಥಂಡಿ ಅಲ್ರಿ, ಮುಕ್ಕೊಂದಳ್ರಿ. ಇಲ್ಲಾಂದ್ರೆ ನಾನು ರೋಜಾ ಇರ್ತೀನಿ ಮಮ್ಮಿ ಅಂತೇಳಿ ತಾನು ತಾಟ್ ತೊಗೊಂಡು ಕುತ್ಕೊಂಬಿಡಾಕಿರಿ. ಮತ್ತೊಂದು ಯಾವ್ದು ಟ್ರೈನ್ ಬರಾಕತ್ತೈತ್ರಿ. ಅದೇನು ಮಾಲ್ ಗಾಡಿ ಐತೋ ಪ್ಯಾಸೆಂಜರ್ ಗಾಡಿ ಐತೆ ಗೊತ್ತಿಲ್ಲ ರೀ. ಒಟ್ಟು ಅವಾಜ್ ಬರಾಕತ್ತೈತ್ರಿ. ಒಟ್ಟು ಎಷ್ಟು ದೂರ ಇರ್ತೈತ್ರಿ, ಅಲ್ಲಿಂತ್ರನ ಹಾರ್ನ್ ಹೊಡ್ಕೊಂತ ಬರ್ತೈತ್ರಿ ಅದು. ಬಂತಾರೆ. ಇದು ಅವಾಜ್ ನೋಡಿದ್ರೆ ಮಾಲ್ಗಾಡಿ ಇರ್ಬೋದು ಅನಿಸ್ತೈತ್ರಿ ಮೋಸ್ಟ್ಲಿ. ಪ್ಯಾಸೆಂಜರ್ ಗಾಡಿ ಆತಂದ್ರೆ ಇನ್ನು ಬರೋದಿಲ್ಲ ರೀ ಅವಾಜ್ ಅದು. ನಮಗೂ ಇಲ್ಲಿ ಇದ್ದಿದ್ದು ಯಾವ ಗಾಡಿ ಹೆಂಗೆ ಅವಾಜ್ ಬರ್ತದೆ ಅನ್ನೋದು ಗೊತ್ತಾಗ್ಬಿಟ್ಟತ್ರಿ ನಮಗೆ. ಆದ್ರೆ ಅಲ್ಲಿ ಫುಲ್ ಕತ್ಲೆ ಐತ್ರಿಪ್ಪ, ಏನು ಕಾಣಂಗಿಲ್ಲ ರೀ ಯಾವ ಗಾಡಿ ಅನ್ನೋದು. ಅವು ಸ್ವಲ್ಪ ಪ್ಯಾಸೆಂಜರ್ ಗಾಡಿ ಆತಂದ್ರೆ ಲೈಟ್ ಹತ್ತಿರ್ತಾವೆ, ಕಾಣ್ತೈತ್ರಿ. ಮಾಲ್ ಗಾಡಿ ಆತಂದ್ರೆ ಏನು ಕರ್ರ ಕಾಣ್ತೈತಿ, ಏನು ಕಾಣಂಗೆ ಇಲ್ಲ. ಹೆಂಗೆ ಸಾನಿಯಾ ಥಂಡಿ? ಹಾಂ,
ಸಿಕ್ಕಾಪಟ್ಟೆ.
ಈಗ ಅದು ಯಾವ ಗಾಡಿ ಹೇಳು?
I think Malgadi.
Mall ಗಾಡಿ. ಹೌದು, ಹೌದಿಲ್ಲ? ಹ್ಞೂ, ಮಾಲ್ ಗಾಡಿನ.
What about me?
ಸಿಕ್ಕಾಪಟ್ಟೆ ಐತಲ್ಲ ಥಂಡಿ.
ಮಮ್ಮಿ, ಲಘು ಲಘು ಡಬ್ಬಿ ಕಟ್ಕೊಡ.
ಓ.
ಮಮ್ಮಿ, ನೀವು 3 ಗಂಟೆ ಎದ್ದಿದ್ರಲ್ಲ, ನನಗೆ ಎಲ್ಲೇ ಬಿಟ್ಟು ಹೊಂಟಿರಂತ ಮಾಡಿಬಿಟ್ಟೆ ನಾನು.
ಹ್ಞೂ.
ತಡಿ, ಇವ್ರು ನನಗೆ ಎಲ್ಲೇ ಮಂಗಸಿ ಎಲ್ಲೇ ಊರಿಗೆ ಹೊಂಟಾರ ಅನ್ನ ಎದ್ದಿದ್ದೆ 3 ಗಂಟೆಗೆ.
ಹ್ಞೂ.
ಮತ್ತೆ ಮಕ್ಕೊಂಡೆ ಬಿಟ್ಟೆ ನಾನು.
ಎಲ್ಲಾರ ಯಾಕೋ ಹೋಲ್ ಬಿಡ ಅಂತಂದು ಹೇಳಿ.
ಹ್ಞೂ, ನಿದ್ದ ಕಣ್ಣಾಗಿರ್ತೇನ ನಾ ಫಸ್ಟ್.
ಹೌದು.
ಗೊತ್ತಾಗಂಗಿಲ್ಲ.
ಹ್ಞೂ, ನಾವು ರೋಜಾ ಇರಕ್ಕಿದ್ದಿದ್ವಿ ಇವತ್ತು ಗುರುವಾರ ಅಲ್ಲ.
ಹ್ಞೂ.
ದೀದಿನ ಏನ ಮನ್ನತ್ ಮಾಡ್ಕೊಂಡಿದ್ಲಂತ ಆಕಿ, ಅಂದ್ರೆ ಬೇಡ್ಕೊಂಡಿದ್ಲಂತ.
ಹ್ಞೂ.
ನಾನು ಹೋದ ವಾರನ ಬೇಡ್ಕೊಂಡಿದ್ದೆ ನಾನು ಇರ್ತೀನಂತೇಳಿ. ಹೋದ ವಾರ ಇಟ್ಟು ಮಕ್ಕೊಂದಿನ, ಅಲಾರಾಮ್ ಆಗೇ ಇಲ್ಲ. ಹೋದ ವಾರ ಇರಲೇ ಇಲ್ಲ, ಎಚ್ಚರನೇ ಆಗಲಿಲ್ಲ.
ಹ್ಞೂ. ಹ್ಞೂ.
ಅದಕ್ಕೆ ಈ ವಾರ ಅಲಾರಾಮ್ ಇಟ್ಕೊಂಡು ಇರ್ಬೇಕಂತಂದು ಹೇಳಿ ಮತ್ತು ಈ ವಾರ ಅದೇ ನೋಡುವ. ದೀದಿನ ಅದ, ನಾನು ಅದೇನು ರೋಜಾ.
ಹ್ಞೂ.
ರೋಜಾರ ಕೆದ್ದಿದ್ವಿ ನಾವು.
ನಿಮಗೆ ಒಳ್ಳೆಯದಾಗಲಿ.
Thank you Tamanna. ತಗೋ.
ಹೋಗಿ ಬಾ, ರೊಕ್ಕ ಹುಷಾರಿಟ್ಕದ್ನ.
ಹಾಂ.
ಸೊ ಫೈನಲಿ ಇವಾಗ ತಮ್ಮನ್ನ ಸ್ಕೂಲ್ಗೆ ಹೋದ್ಲ ರೀ. ಆಕಿ ಹೋದ್ಮೇಲೆ ನಾ ಇವತ್ತು ಗುರುವಾರ ಒಂದು ಮಾರ್ಕೆಟ್ ಒಂದು ಮಾಡ್ಬೇಕು ರೀ. ಆಮೇಲೆ ಅದಕ್ಕಿಂತ ಮುಂಚೆಗೆ ನಮ್ಮ ಮನೆಯವ್ರಿಗೆ ನಿನ್ನಿಲ್ಲಿಂತ್ರ ಅಂತ ಹೇಳಕತ್ತವ್ರು, ಮಟನ್ ತೊಗೊಂಬರೋಣ ಮಟನ್ ತೊಗೊಂಬರೋಣ ಅಂತಂದು ಹೇಳಿ ಮಟನ್ ತೊಗೊಂಬರಕ್ಕೆ ಹೋಗ್ಬೇಕು ರೀ.
ಇಲ್ಲ ನೋಡಬಾ ಸುಮ್ಮನೆ ಇಲ್ಲಿ.
ಮಟನ್ ತೊಗೊಂಬಂದು ಅಡುಗೆ ಮಾಡ್ಬೇಕು ರೀ ಈಗ. ಯಾತ್ರೆ
ಹಿರಮ್ಗುಡ್ಡ ಸುನುಗುಡ್ಡ ಇಬ್ರು ಟೂನ್ಸ್ ಆಗ್ಯಾರ. ನಾ ಟೂನ್ಸ್ ಅನ್ನತ್ತೀನಿ. ಏನಂತಾರೆ ಅದಕ್ಕೆ? Twins.
Twins.
Twins blue blue ಹಾಕೊಂಡಾರ ಇಬ್ರು.
ಈಕಿ ಜುಟ್ಟ ನೋಡು ಸೈಡ್ಗೆ ಹೋಗ್ಬಿಟ್ಟತಿ
ಅದು ಒಂದಾಗತ್ತಿ.
ನೋಡಿ, ಜುಟ್ಟು ಜುಟ್ಟು ನೋಡ್ಕೊಂಡು ನೋಡ್ತಾಳೆ ಈಕಿ.
ಪಕ್ಕ ಆಕಿ ಅದ ಪಕ್ಕ ಪಕ್ಕ ಆಕಿ.
ಸೋನು ತೇರಮ್ಮ ಜುಟ್ಟ, ಓ ತೇರ ಡಬ್ಬ ಚೋಡ ಸೋನು ತೇರಮ್ಮ ಜುಟ್ಟ ನೈ ತೇರ ಬಾಲ
इसके बाला नहीं है अभी.
ವಾಮ. ಹಾಂ ಯಾರಿಗೆ ಹಿರಮ್ಮ? ಹ್ಞೂ ಓ ನಿಮ್ಮ ಮಕ್ಳು ಶಾಣೆ ಅದಾರವಾ? ಅಲ್ಲ, ಎಲ್ಲ ನಾನಿಯರ ಗುಣ ಅವು. ನಾನಿಯರ್ ಹೊತ್ತಾರಂತೇಳಿ ಶಾಣೆ ಅದಾರ ಅವ್ರ. ನೋಡಿ ನಾವು ಹೆಂಗೆ ಕಲ್ಸೀವಿ ನಿಮ್ಮ ಹುಡುಗರಿಗೆ, ನೀವಾರ ಹಂಗೆ ಕಲ್ಸಿರಿದ್ರೆ ಇಲ್ಲ. ನಾವೆಲ್ಲ ಹಂಗೆ ಟ್ರೈನಿಂಗ್ ಕೊಟ್ಟಿರ್ತೀವಿ. ಹ್ಞೂ ನೀವು ಇಲ್ದಾಗ. ಅರೇ ಹೋಗೋಣ ಈಗ
ಎಲ್ಲ ಹೋಗೋಣ.
ಮಟನ್ ಚಿಕನ್ ತೊಂಬರಕ. ನೀವು ಅನ್ನಕತ್ತಿದ್ರಲ್ರಿ ಮಟನ್ ಮಟನ್ ಅಂತೇಳಿ.
ಹೌದು ನೋಡಿ, ಮಟನ್ ತಿಂದು ಇವತ್ತಿಗೆ 10 ದಿನ ಆತ.
10 ದಿನ?
ಹಾಂ
10 ದಿನದಿಂದ ಯಾವಾಗ ತಿಂದಿದ್ರಿ ನೀವು? ತಿಂದದ್ದು ನಸ್ರಿನಾರ್ ಗ್ಯಾರ್ವಿ ಒಳಗೆ ತಿಂದಿದ್ದು 10 ದಿನ ಅಂತ. ಅಂದ್ರೆ ಗ್ಯಾರ್ವಿ ಆಗಿ ಈಗೇನು 10 ದಿನ ಆಗತ್ತಂತ ಮಾಡಿರಿ ನೀವು?
ಹೌದಲ್ಲ, ಇಲ್ಲ ಗ್ಯಾರಾಗ ಭಾಳ ಬಿಡ ಈಗ.
ಒಂದು ತಿಂಗಳಾತು ಮತ್ತೆ.
ಹೋಗೋರು ನಂಗಂದ್ರೆ ನೋಡಿ,
ಹ್ಞೂ ಹೋಗೋಣ ರೀ. ಬಂದು ನಾನು ಅಡುಗೆ ಮಾಡ್ತೀನಿ. ಅಡುಗೆ ಮಾಡಿ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ತೊಗೊತೀನಿ ಅಂತ ನಾನು.
ಇವತ್ತು ಸಂಜೆ ಆಗ್ಬೇಕಂತ ಹೇಳಿದ್ರೆ ನಿಮಗೆ ಭಾಳ ಟಫ್ ಇರ್ತೈತಿ.
ಹಾಂ ಇಲ್ಲ, ಏನು ಟಫ್ ಇಲ್ಲರಿಪ್ಪ, ಅದೇನು ಟಫ್ ಆಗಂಗಿಲ್ಲ. ಮಾಡಬೇಕು ಅಂತಂದು ಮನಸ್ಸಿತ್ತಂದ್ರೆ ಏನು ಟಫ್ ಆಗಂಗಿಲ್ಲ. ಟಫ್ ಇದ್ದದ್ದೆಲ್ಲ ಈಜಿ ಆಕತಿ. ನೋಡಿರಿ ಹೋಗೋಣ.
ಹ್ಞೂ
ಚಾವಿ ಹಾಕ್ರಿ. ನಾವು ಈ ಬ್ಯಾಗ್ ತೊಗೊಂಡು ಹೊಂಟಿವಿ ಅಂತಂದು ಹೇಳಿದ್ರೆ ಎಲ್ಲರ ನಜ್ಮಾ, ನಸ್ರೀನ್, ನಮ್ಮ ಆಪ ಇಲ್ಲ ನೋಡು ಸಣ್ಣ ಬ್ಯಾಗ್ ಹೊಂಟ್ರನ್ವ ಅರ್ಧ ಕಿಲೋ ಚಿಕನ್ ಅರ್ಧ ಕಿಲೋ ಮಟನ್ ತೊಂಬರಕ ಅಂತಾರ.
ಯಾವ ಬ್ಯಾಗ? ಸಣ್ಣ ಬ್ಯಾಗ.
ನಮ್ಮದು ಫೇವ್ರೆಟ್ ಬ್ಯಾಗ್ ರೀ ಇದು. ಏನೋ ಸಣ್ಣ ಪುಟ್ಟ ಹಾಲಿನ ಪ್ಯಾಕೆಟ್, ಆಮೇಲೆ ಮೊಸರು ಪ್ಯಾಕೆಟ್, ಚಿಕನ್ ಮಟನ್ ತೊಗೊಂಬರಕ್ಕೆ ಹೊಂಟಿವಿ ಅಂತ ಹೇಳಿದ್ರೆ ಈ ಬ್ಯಾಗ್ ತೊಗೊಂಡು ಹೋಗ್ತೀವಿ ನಾವು. ಮಾರ್ಕೆಟ್ ಮಾಡಕ್ಕೆ ದೊಡ್ಡ ಬ್ಯಾಗ್ ತೊಗೊಂಡು ಹೋಗ್ತೀವಿ ರೀ. ಅವ್ರಿಗೆಲ್ಲ ಗೊತ್ತಾಗ್ಬಿಟ್ಟದ್ರಿ ನಾವು ಈ ಬ್ಯಾಗ್ ಕೈಯಾಗ ಹಿಡ್ಕೊಂಡು ತಳಗೆ ಹೊಂಟಿವಿ ಅಂತ ಹೇಳಿದ್ರೆ ಹೊಂಟ್ರೆ ನೋಡಿ ಅರ್ಧ ಕಿಲೋ ಚಿಕನ್ ಅರ್ಧ ಕಿಲೋ ಮಟನ್. ಏ ತಡ್ರಿ, ನಮ್ದು ಓಡ್ನಿ ಐತಿ, ರೊಕ್ಕ ಅಲ್ಲೇ ಅದಾವು. ನೀವು ಆಗಲೇ
ಮತ್ತು ನೀನು ಹೇಳಿದೆ ಕಿಲಾಕ್ ಅಂತೇಳಿ.
ಕಿಲಿ ಹಾಕನ್ನಕಿ ನೀನು.
ನಾನು ಕೀಲಿ ನೀವ ಹಾಕ್ರಿ, ಆದ್ರೆ ಓಡ್ನಿ ರೊಕ್ಕ ತೊಗೊಂಬರ್ತೀನಿ ತಡ್ರಿ.
ಹಾಂ,
ನೋಡ್ರಿ ನಮ್ಮ ಚಪ್ಪಲ್ ಸ್ಟ್ಯಾಂಡ್ ಹೆಂಗಾಗ್ಬಿಟ್ಟತ್ರಿ, ಫುಲ್ ಹರಿದು ಬಿಟ್ಟತ್ರಿ ಕವರೆಲ್ಲ. ನಾವೇನು ಜಿಪ್ ತೆಗೆದು ಚಪ್ಪಲ್ ತಗೋಬೇಕನ್ನೋ ಅವಶ್ಯಕತೆ ಇಲ್ಲ ಈಗ. ಸೈಡ್ ಮಾಡಿಬಿಟ್ರೆ ಇಲ್ಲಿ ಚಪ್ಪಲ್ ತಗೋಬೋದು ನಾವು.
ಆ್ಯಕ್ಚುಲಿ ಇದೈತಲ್ಲ ವಾಟರ್ ಪ್ರೂಫ ಇದೆ, ಆದರೆ ಬಿಸಿಲಿಗೆ ಇದು ತಡ್ಕೊಳಂಗಿಲ್ಲ.
ಹಾಂ,
ಇದು ಹರಿದೈತೆ ನೋಡಿ, ಇಲ್ಲಿ ಬರೀ ಮುಟ್ಟದ ಕಾಯಿ ಬೀಳತ್ತಿದೆ ಅದೇ.
ಹೌದು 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 ಹೌದು.
ಆಮ್ಯಾಗ ಇವೇನಾಗ ಪ್ಲಾಸ್ಟಿಕ್ ಪೈಪ್ ಬೆಂಡ್ ಆಗ್ಬಿಟ್ಟ ಹಂಗೆ.
ಹ್ಞೂ, ಬೆಂಡಾಗ್ಯಾವಲ್ಲ ಅವು.
ಹ್ಞೂ,
ಮನುಷ್ಯನ ತಡೆಯಂಗಿಲ್ಲ ಬಿಸಿಲಿಗೆ, ಇನ್ನು ಅವೆಲ್ಲ ಏನು ತಡಿತಾವ್ರಿ.
ಇವೆಲ್ಲ ಮಾಡಿಸ್ಬೇಕಂತಿದ್ರೆ ಒಂದು ವುಡ್ಡಿಂದ ಇರ್ಬೇಕು, ಎಲ್ಲ ಕೆಬ್ಬಣದ್ದು ಇರ್ಬೇಕು.
ಹೌದಲ್ಲ, ಹಿಂಗಾಗ್ಬಿಟ್ಟವಲ್ರಿ ಇವು ಬೆಂಡ.
ಹ್ಞೂ,
ಇರ್ಲಿ ಬಿಡ್ರಿ.
ಆದ್ರೆ ಚಪ್ಪಲ್ ಇಡಾಕ ತಕ್ಕೊಳಕ್ಕೆ ಏನು ಪ್ರಾಬ್ಲಮ್ ಇಲ್ಲ.
ಆದ್ರೆ ಇದು ಇಡಕ್ಕೆ ಸೇಫ್ಟಿ ಜಾಗ ಬೇಕು ನೋಡಿ, ನೆರಳು ಇರ್ಬೇಕು, ಮಳೆ ಹನಿ ಸಿಡಿಬಾರ್ದು ನೀರು ಅಂತಲ್ಲಿತ್ತಂದ್ರೆ ಇದು ಭಾಳ ಸೇಫ್ಟಿ ಇರ್ತೈತಿ.
ಹ್ಞೂ, ಇದಕ್ಕಿಂತ ಆಯ್ತಲ್ಲ ಕೆಬ್ಬಣದ್ದು ಇರ್ಬೇಕು, ಇಲ್ಲ ವುಡ್ಡಿಂದ ಇರ್ಬೇಕು, ಬೆಸ್ಟ್ ಅದು.
ಹ್ಞೂ, ನೋಡಿರಿ ಹೋಗಿ ತೊಗೊಂಬರನ್ರಿ ಪಟ್ಟ ಪಟ್ಟ ತೊಗೊಂಬಂದು ಈಗ ಅಡುಗೆ ಮಾಡಿ ನಮ್ಮ ಮನೆಯವ್ರಿಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಅದನ್ನ ಕೊಡ್ಬೇಕ್ರಿ ಮಟನ್. ಈಗ ಮಧ್ಯಾಹ್ನ ಮಧ್ಯಾಹ್ನ 2 ಪೀಸ್, ರಾತ್ರಿ 2 ಪೀಸ್, ಮತ್ತು ಬೆಳಗ್ಗೆ 2 ಪೀಸ್. ಹಿಂಗೆ ತಿನ್ಬೇಕು ನೋಡ್ರಿ ನೀವು, ಗುಳಿಗೆ ಟೈಪ್.
ಹ್ಞೂ, ಹಾಂ, ನಾವು ಯಾವಾಗ ಬೇಕಾದಾಗ ಮಟನ್ ತೊಗೊಂಬರ್ಲಿ, ನಾವು ಮಟನ್ ತರ್ಬೇಕಂತ ಹೇಳಿದ್ರೆ ಅರ್ಧ ಕೆಜಿ ತರ್ತೇವೆ.
ಹ್ಞೂ ಹಾಂ,
ಅರ್ಧ ಕೆಜಿ ಒಳಗೆ ನಾನು ಎಷ್ಟು ಟೈಮ್ ಊಟ ಮಾಡ್ತೇನೆ ಗೊತ್ತೆ? 3 ಟೈಮ್. ಹೌದಿಲ್ಲ?
ಬೆಳಗ್ಗೆ ಮಾಡಿದ್ವಂದ್ರೆ ಬೆಳಗ್ಗೆ ಒಂದು ಟೈಮ್, ಮತ್ತು ಸಂಜೆ ರಾತ್ರಿ ಒಂದು ಟೈಮ್, ಮತ್ತು ಅದ್ರ ಬೆಳಗ್ಗೆ ಒಂದು ಟೈಮ್. ಶೇರ್ವಾ ಅಂತೂ ಒಂದು 2 ದಿನ ಅಂತ ಇದ್ದೇ ಇರ್ತದೆ ಕಂಟಿನ್ಯೂ. ಯಾಕಂದ್ರೆ ಶೇರ್ವಾ ನಾ ಮಾಡಿದ್ರೆ ಭಾಳನ ಮಾಡ್ತೇನೆ ರೀ. ಆ ಶೇರ್ವಾ ಜೋಡಿ ನಮ್ಮ ಮನೆಯವ್ರಿಗೆ ರೊಟ್ಟಿಕಿನ ಮುದ್ದೆ ಮಾಡಿಕೊಟ್ರೆ ಭಾಳ ಖುಷಿ ಅನ್ನಿಸ್ತೈತೆ ರೀ ಅವರಿಗೆ ತಿನ್ನಾಕ. ನೋಡ್ರಲ್ಲ, ಹಾಕ್ಬೇಕಾರೆ ಎಷ್ಟು ಚಲೋ ಐತಿ. ಇಷ್ಟು ಲಘು ಏನು ಹಚ್ಚಿರ್ತಾರ ಇಲ್ಲ ಡೌಟ್, ಹಚ್ಚಿದ್ರೆ ತೊಗೊಂಬರೋಣ. ಮಟನ್ ಅಂಗಡಿನ ಇಷ್ಟು ಲಘು ತೆಗೆದತ್ತ ಇಲ್ಲ ಡೌಟ್.
ಹ್ಞೂ, ಇಲ್ಲ ತೆಗೆದಿರ್ಬೇಕು,
ಅದು ಮಟನ್ ಅಂಗಡಿ ಹೆಂಗೆ ಹೇಳ್ರಿ ಇಲ್ಲಿ ಎಷ್ಟು 10 11 ಗಂಟೆ ತೆಗಿತಾರೆ ರೀ, ಆಮೇಲೆ 3 ಗಂಟೆಗೆ ಅಂದ್ರೆ ಕ್ಲೋಸ್ ಮಾಡಿಬಿಡ್ತಾರೆ.
ತೆಗೆದಿರ್ತಾರೆ. 3, 3:30.
ದಿನಾನೂ ಇರ್ತೈತಿ. ಆಮೇಲೆ ಶನಿವಾರ ಮತ್ತು ಸೋಮವಾರ ಇರೋದಿಲ್ಲ ರೀ. ವಾರದಾಗ 2 ದಿನ ಬಂದು ಮಿಕ್ಕಿದ ದಿನ ಚಾಲು ಇರ್ತೈತಿ. 3 ಗಂಟೆ ಒಳಗಡೆ ತೊಗೊಂಬಂದು ಇಟ್ಕೋಬೇಕು ನಾವು ಮಟನ್ ಏನಾದರೂ ಬೇಕಂತ ಹೇಳಿದ್ರೆ. ಇಲ್ಲಾಂದ್ರೆ ಮತ್ತು ನಾವು ಅಲ್ಲಿ ಹೋಗ್ಬೇಕು ರೀ ಉಣ್ಕಲ್ ಕ್ರಾಸಿಗೆ, ಅಲ್ಲಿ ಸಿಗ್ತೈತೆ ರೀ ಮತ್ತೆ.
ಕ್ರಾಸ್ನಾಗ ಒಂದು ಅಂಗಡಿ ಐತಿ, ಆಮ್ಯಾಗ ವಿದ್ಯಾನಗರ ಅಂಗಡಿ ಅದಾವು.
ಹ್ಞೂ ಹ್ಞೂ
ಆಮ್ಯಾಗ ಮಾರ್ಕೆಟ್ನಾಗ ಹೋದಿವಪ್ಪ ಅಂತ ಹೇಳಿದ್ರೆ ನಾವು ಎಷ್ಟು ಬೇಕಂದ್ರೆ ಅಷ್ಟು ಅಂಗಡಿ ಇರ್ತಾವೆ.
ಹ್ಞೂ, ಅಲ್ಲಿ ಅದಾವು, ನಮಗೆ ಹೋಗೋದಾಗಿಲ್ಲ. ನಮಗೆ ಏನಪ್ಪ ಅಂದ್ರೆ ಇಲ್ಲೇ ಬೆಸ್ಟ್ ಐತೆ ನಮಗೆ, ಸಮೀಪ ಆಕತ್ರಿ. ನೀವು ಅದಕ್ಕೆ ತೊಗೊಂಬಂದ್ರೇನ ಅದನ್ನು ಸಣ್ಣ ಬ್ಯಾಗ್ ಬಿಟ್ಟು ದೊಡ್ಡ ಬ್ಯಾಗ್?
ಇವತ್ತು ಗುರುವಾರ, ಹೆಂಗೂ ತರಕಾರಿದು ಹಚ್ಚಿರ್ತಾರೆ, ಹೋಗ್ತಾ ಹೋಗ್ತಾ ಹಂಗೆ ತರಕಾರಿ ತೊಗೊಂಡು ಹೋಗೋಣಂತೆ.
ಹ್ಞೂ ಹ್ಞೂ, ಅದ ಅಂತೀನಿ ನಾನು. ನಾನು ನೋಡಿದ್ರಲ್ಲಿ ಸಣ್ಣ ಬ್ಯಾಗ್ ಸಣ್ಣ ಬ್ಯಾಗ್ ಅಂದೆ, ಇವ್ರು ನೋಡಿದ್ರೆ ಕೈಯಾಗ ದೊಡ್ಡ ಬ್ಯಾಗ್ ಹಿಡ್ಕೊಂಬಂದ್ರಲ್ಲ ಯಾಕೆ ಅಂತೀನಿ ನಾನು. ನಿಮ್ದು ಐಡಿಯಾ ಮಸ್ತ್ ಐತಿ.
ಎಷ್ಟು ಸೈಲೆಂಟ್ ಐತೆ ನೋಡ್ರಿ ಏರಿಯಾ ಅಲ್ಲ?
ಹ್ಞೂ, ಇಲ್ಲಿ ಪ್ಲಾಟ್ ಅದ ಇನ್ನು. ಇವು ಪ್ಲಾಟ್ ಹೋದ.
ಹ್ಞೂ.
ಇವು ಪ್ಲಾಟ್ ಹೋದ.
ಹೌದು.
ಆದ್ರೆ ಎಣ್ಣೆ ಇವು.
ಎಣ್ಣೆ ಅನ್ನೋದು.
ಹ್ಞೂ.
ಕೆಲಸ ನಡಕತ್ತೈತಿ ಇಲ್ಲಿ. ಆಮೇಲೆ ಇಲ್ಲಿ ಹೋದ ವಾರ ಹಚ್ಚಿದ್ರಲ್ರಿ, ಅಲ್ಲಿ ಹಚ್ಚಿಲ್ಲ ಇವತ್ತು. ಈ ಸಲ ಮಾರ್ಕೆಟ್ ಅಲ್ಲಿ ಮುಂದೆ ಹಚ್ಚಾರ ನೋಡ್ರಿ.
ಇದು ಹೆಂಗೆ ಬರ್ತಾನೆ?
ಹಾಂ.
ಅವೆರಡು ರೋಡ್, ಒಂದು ಹೋಗಾಕ ಒಂದು ಬರಕ್ಕೆ ಗಾಡಿ ಆತ.
ಹ್ಞೂ.
ಇವು ಪಾರ್ಕಿಂಗ್ ಮಾಡಕ್ಕೆ ಗಾಡಿ.
ಹ್ಞೂ.
ನೋಡ್ರಿ, ಮಾರ್ಕೆಟ್ ಪೂರ ಶಾಂತ ಐತಿ. ಅಂಗಡಿ ಅದು ಈಗ ಹಚ್ಚಾಕತ್ತಾರ. ಇನ್ನು ಮ್ಯಾಗ ಗಿರಾಕಿ ಅದು ಬರ್ತಾರೆ ರೀ. ಏನಂತ ತೊಗೋಬೇಕು ನೀ ಈಗ?
ತಡ್ರಿ, ತೊಗೊಳನ್ರಿ. ಹೆಂಗೆ ರೀ ಆಲೂಗಡ್ಡೆ?
ನೀ ಏನು ತೊಗೊಂತಿದ್ದಿ?
ಸರಿ, ನೋಡೋಣ, ಸೊಪ್ಪು ಗಿಪ್ಪು ಏನೋ ಸಸ್ತ ಐತಂದ್ರೆ ತೊಗೊಳೋಣ. ಕ್ಯಾ ಕಡಿಮೆ ಮಾಡಿರಿ. 25 ಮಾಡಿರಿ, 2 ಡಜನ್ ತೊಗೊತೇನೆ ರೀ ಸಣ್ಣ.
ಇವತ್ತು ಚಲೋ ಅದಾವ.
ಇವ.
ಹ್ಞೂ, ಅನ್ನೋದು.
ಹ್ಞೂ, ಕೊಡ್ರಿ.
ಇನ್ನು ಮ್ಯಾಗೆಲ್ಲ ಚಾಲು ಆಕೈತಿ ರೀ ಗದ್ದಲ. ಆಮ್ಯಾಗ ಗಿರಾಕಿ ಬರ್ಬೇಕಂತ ಹೇಳಿದ್ರೆ 2 ಗಂಟೆ ಮ್ಯಾಗ ಬರ್ತಾರೆ ರೀ.
ದುಡ್ಡು ಕೊಡ್ರಿ.
ಟೊಮಾಟೊ ಹೆಂಗೆ ಕೆಜಿ?
ಟಮಾಟಿ 35 40 ಹೇಳಿದ್ರೆ 30 ರೂಪಾಯಿ ಮಾಡೇನಿ.
35.
ಹ್ಞೂ.
ತೊಗೋಬೇಕು ಸೌತೆಕಾಯಿ, ಚಲೋ ಅದಾವ.
ತೊಗೊಂತಾರೆ.
ಎಳೆಯೋದ ಅಂತ.
ಹ್ಞೂ.
ಅದು ಬಡಸಪ್ಪ.
ಹ್ಞೂ, ಬಿಡು ಸ್ವಲ್ಪ ತೊಗೊಳ.
ಇವು ಇವ್ರಿಗೇನು ಮುದುಕರಿಗೆ?
ನುಚ್ಚು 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 ಪೂರ.
ಅದೇ ಮುದುಕರಿಗೆ ಅದಲ್ಲ.
ಹ್ಞೂ.
ಹ್ಞೂ, ಅಂದ್ರೆ ಹಲ್ಲು ಇರಂಗಿಲ್ಲಲ್ಲ.
ಹ್ಞೂ.
ನೋಡ, ಹಲ್ಲಿಲ್ಲ ಅಂದ್ರೂ ಅಡ್ಕೆ ತಿನ್ನೋ ಚಟ ಕೇಳಂಗಿಲ್ಲ. ಲಾಸ್ಟ್ ಟೈಮ್ ನಾವು ಮಾರ್ಕೆಟ್ ಹೋದಾಗ ತೊಗೊಂಡಿದ್ವಿ ನೋಡ್ರಿ ಬಡಿ ಸೊಪ್ಪು. ಮತ್ತು ಇವತ್ತು ತೊಗೊಳಕತ್ತೀವಿ. ನಿನಗೆ ನಾ ಅವತ್ತು ಹೇಳಿದೆ ಸ್ವಲ್ಪ ಹೆಚ್ಚಿಗೆ ತೊಗೊಳ್ಳೋಣ ಅಂತೇಳಿ.
ಇರ್ತಾರ, ಮಸ್ತ್ ಸಿಗ್ತಾವ. ಹ್ಞೂ, ಮೆಣ್ಸಿನ್ಕಾಯಿ ತಮ್ಮ ನನ್ನ ಫೇವ್ರೇಟ್. ಹಾಕ್ರಿ ಇದ್ರಾಗ ಎರಡು.
ತಮ್ಮನ್ನ ಫೇವ್ರೇಟನ ಇದೆ ಮೆಣಸಿನ್ಕಾಯಿ. ಹೆಂಗಂದ್ರಿ ಪ್ಯಾಕೆಟ್?
10 ರೂಪಾಯಿ.
10 ರೂಪಾಯಿ ಅಂತ ತಗೋ. ಮತ್ತೊಂದು ತೊಗೊಂತಿ ಶೇಂಗಾ?
ಶೇಂಗಾ ಬೇಡ, ಅದಾವ ಶೇಂಗಾ ಮನ್ಯಾಗ.
ಹ್ಞೂ.
ಮತ್ತಿಷ್ಟು ಅದಾನ. ಸರಿ.
ಆಮ್ಯಾಗ ಗುರುವಾರ ಮಾರ್ಕೆಟ್ ನೋಡ್ರಿ, ಇಂಥ ಅಂಗಡಿ ಒಂದು ಮೂರಿಂದ ನಾಲ್ಕು ಅಂಗಡಿ ಅದಾವ ಅಂತಾವು. ಚಿಪ್ಸ್, ಘಾಟೆ ಗಿಟೆ ಎಲ್ಲ ಮಾರುವಂಥವು. ವ್ಯಾಪಾರನೂ ಹಂಗೆ ಆಕೈತೆ ರೀ. ಯಾರ ಅಂಗಡಿಗೆ ವ್ಯಾಪಾರ ಆಗಲ್ಲ ಅಂತೇನಿಲ್ಲ, ಎಲ್ಲರ ಅಂಗಡಿಗೆ ವ್ಯಾಪಾರ ಆಕೈತಿ. ಹಿಂಗಾಗಿ ಅಂಗಡಿ ಹಚ್ತಾರೆ ಎಲ್ಲರೂ. ನಾನು ಬಡಿ ಸೊಪ್ಪು ಅಲ್ಲಿ ತೊಗೊಂದಿಲ್ಲ ಬಡಿ ಸುಮ್ಮನೆ.
ಹ್ಞೂ. ಇವು ಸಪ್ಪನು ಸಪ್ಪನ್ ಬೇಕು ನಮಗೆ.
ಬಡಿ ಸೊಪ್ಪು ಒಳಗೆ ಮತ್ತು ಸೊಪ್ಪು ಖಾರ ಬೇರೆ ಬೇರೆ ಅದಾವನ?
ಹ್ಞೂ.
ಹೌದ್ರಿ?
ಹಾಂ.
ಹಾಂ, ಅದೊಂದು 4 ವೆರೈಟಿ ಅದ ನೋಡ್ರಿ.
ನೋಡ್ರಿ, ಬಡೆ ಸೊಪ್ಪೊಳಗೆ ಎಷ್ಟು ವೆರೈಟಿ ಅದಾವೆ, ಮಸ್ತ್ ರೀ.
ಒಂದು ಸಾಕು.
ಈಗ ಆತು ಫೈನಲಿ ನಮ್ದು ಮಾರ್ಕೆಟ್.
ಆತ್ರಿಪ್ಪ.
ಯಾಕೆ ಹೇಳ?
ಹಾಂ.
ಈಗ ಮುಂದೆ ತೊಗೊಂತೇನಂದ್ರೆ ಅಂಗಡಿ ಇಲ್ಲ ಈಗ. ಹೌದಾ? ಪೂರ ಜಾಗ ಖಾಲಿ ಐತಿ.
ಆದ್ರೆ ಏನು ಬೇಜಾರಾತು ಗೊತ್ತ ನನಗೆ?
ಹಾಂ.
ಇವತ್ತೆಲ್ಲಿ 10 ರೂಪಾಯಿ ಬುಟ್ಟಿ ತಗೊರ್ಲೇ ಇಲ್ಲ ನಾನು.
ನಾವು ಬಂದಿದ್ದೆ ಬೆಳಿಗ್ಗೆ ಬೆಳಿಗ್ಗೆ ಬಂದೆವು ನಾವು. ಬುಟ್ಟಿ ಗಿಟ್ಟಿ ತೊಗೋಬೇಕಂತ ಹೇಳಿದ್ರೆ ಮಧ್ಯಾಹ್ನ ಮ್ಯಾಗ ಚಾಲು ಆಕೈತೆ ಅದು ಎಲ್ಲ.
ಸಂಜೆ ಸಂಜೆ ಕಸ್ತಾರೆ.
ಹಾಂ, ಸಂಜೆ ಮುಂದೆ ಚಾಲು ಆಕೈತಿ.
ಈಗ ತೊಗೊಂಡ್ರೆ ಹೆಂಗ್ರಪ್ಪ ಅಂತ ಹೇಳಿದ್ರೆ ಎಲ್ಲ ಫ್ರೆಶ್ ಇರ್ತಾವೆ, ಚಲೋ ಇರ್ತದೆ ಮಾಲ್. ಈಗಾರ ಹಚ್ಚಿರ್ತಾರೆ ತೊಗೊಂಬಂದು.
ಹ್ಞೂ.
ಆಮೇಲೆ ಸಂಜೆ ಮುಂದೆ ಹಚ್ಚಿದ್ರಂದ್ರೆ ಎಲ್ಲ ಸ್ವಲ್ಪ ಬಾಡಿರ್ತಾವೆ. ಆಮೇಲೆ ಆರಿಸಿ ಬಿಟ್ಟಿರ್ತಾರಲ್ಲ, ಅವನ್ನ 10 ರೂಪಾಯಿ ಬುಟ್ಟಿ ಹಚ್ಚಿ ಇಟ್ಟಿರ್ತಾರೆ, ಅವನ್ನ ತೊಗೊಳಕ್ಕೆ ಹೋಗ್ತೀವಿ ನಾವು.
ಇಲ್ಲಿ ನಾನು ನೋಡಿದ್ದಲ್ಲ ಫಸ್ಟ್, ಇಲ್ಲಿ ಫಸ್ಟ್ ತರಕಾರಿ ಮಾರ್ಕೆಟ್ ಚಾಲು ಆದಾಗ ಬರೀ ಇಬ್ಬರು ಮೂರು ಮಂದಿ ಅಷ್ಟೇ ಇಲ್ಲಿ ಮಾರ್ತಿದ್ರು.
ಹಾಂ. ಹ್ಞೂ ಹ್ಞೂ.
ಬಟ್ ಈಗ ಹಂಗಾಗತ್ತೆ ಅಂತ ಹೇಳಿದ್ರೆ ಇಲ್ಲಿ ಎಲ್ಲ ಕಡೆಯಿಂದ ಬಂದು ಮಾರ್ತಾರೆ.
ಹೌದು,
ಸೊ ಈಗ ತಾಜ್ನಗರ ಮಾರ್ಕೆಟ್ ಅಂತ ಹೇಳಿದ್ರೆ ಫುಲ್ ಫೇಮಸ್ ಐತಿ ಈಗ. ಫಸ್ಟ್ ಇದ್ರ 10 ಪಟ್ಟು ಫೇಮಸ್ ನಮ್ದು ಇದು ಇತ್ತು, ಶನಿವಾರ ಮಾರ್ಕೆಟ್ ಇತ್ತು.
ಶನಿವಾರ ಮಾರ್ಕೆಟ್
ಹಾಂ, ಅಲ್ಲಿ ಫುಲ್ ಗದ್ದಲ.
ನಮ್ಮ ಸಪ್ಯಾರ ಊರ ಕಡೆ ಅದು.
ಹ್ಞೂ. ಈ ರೋಡ್ ಒಂದು ರಿಪೇರಿ ಮಾಡಕತ್ತಾರಿಪ್ಪ. ಈ ರೋಡ್ ರಿಪೇರಿ ಕೆಲಸ ಎಲ್ಲ ಮುಗಿತು ಅಂತ ಹೇಳಿದ್ರೆ ತಾಜ್ನಗರನು ಭಾಳ ಅಂದ್ರೆ ಭಾಳ ಮಸ್ತ್ ಆಗತೈತಿ ಈಗ. ಈಗ ಪ್ರತಿ ಏರಿಯಾ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಇಂಪ್ರೂವ್ ಮಾಡತ್ತಾರ ಈಗ. ಏನು ಸುಮ್ಮನೆ ಪ್ರತಿ ಏರಿಯಾ ಈಗ ಇಂಪ್ರೂವ್ ಮಾಡತ್ತಾರೆ.
ಹ್ಞೂ ಹ್ಞೂ. ಹೌದು,
ಇಲ್ಲಿ ಚಲೋ ಇಲ್ಲ ಅನ್ನಂಗಿಲ್ಲ, ಎಲ್ಲ ಕಡೆನೂ ಈಗ ಭಾರಿ ಭಾರಿ ಮಾಡತ್ತಾರೆ.
ಒಂದು ಆಟೋ ಹೋಗ್ತದೆ ನೋಡ್ರಿ ಅಷ್ಟೇ ರೀ.
ಹ್ಞೂ.
ಮತ್ತೊಂದು ಆಟೋ ಆ ಕಡೆ ಬರಕತ್ತಿದ್ನಂದ್ರೆ ಜಾಗ ಇಲ್ರಿ.
ಅದು ಈಗ ಅಷ್ಟೇ ಹೆಂಗೆ ಗೊತ್ತೇನೆ, ಈಗ ಒಂದು ಆಟೋ ಹೋಗ್ಬೋದು, ಒಂದು ಆಟೋ ಬರ್ಬೋದು. ಯಾವ ಮಟ್ಟ ಹೇಳೋದೆ, ಅಲ್ಲೇನು ಸ್ವಲ್ಪ ಸೈಟ್ ಖಾಲಿ ಅದಾವಲ್ಲ ಅವು, ಅವಷ್ಟು ಹಂಗೇನ್ರ ಒಂದು ಆಟೋ ಬರಾಕತ್ತ ಹೋಗತ್ತಂದಿದ್ರೆ ಅಲ್ಲಿ ಒಳಗೆ ಪ್ಲಾಟ್ ತೊಗೊಂತಾರೆ ಆಟೋ, ಒಂದು ಆಟೋ ಹೊಕ್ಕೈತಿ.
ಹಾಂ. ಹ್ಞೂ ಹ್ಞೂ ಹ್ಞೂ. ಹೌದು.
ಆಮ್ಯಾಗ ಅಲ್ಲಿ ಮನೆ ಆತಂತ ಹೇಳಿದ್ರೆ ಅವಾಗೇನು ಆಟೋ ಒಳಗೆ ಬರಂಗಿಲ್ಲ, ಹೊರಗೆ ಹೋಗಂಗಿಲ್ಲ.
ಹ್ಞೂ. ಹಂಗಾಕತ್ತಿ.
ಹ್ಞೂ. ಹೀಗಾಗಿ ಒಂದು ಆಟೋ ಒಂದು ಗಾಡಿ ಹೋಗಂಗೆ ಬರಂಗೆ ಇಟ್ಕೋಬೇಕು ದಾರಿ.
ಹ್ಞೂ.
ಅಂದ್ರೇನು ಮನೆ ಯಾರಿಗೆ ಈಸಿ ಆಕತ್ತದ.
ಹೌದು. ಯಾಕೆ ಮುನ್ನ ಹೆಂಗೆ ಕುಂತ್ಕೊಂಡಿಯಲ್ಲ?
ಇನ್ನ ಏನು ಹ್ಯಾಂಡ್ಸಮ್ ಆಗ್ಬಿಟ್ಟಾನಲ್ಲ. ಹಾಂ,
ನಾಷ್ಟ ನಸ್ರನ ನಮ್ದು ಆತು ನೋಡುವ.
ನಸ್ರಿನ
ಏ ಇಲ್ಲ ನಸ್ರನ, ರೋಜಾ ಅದೀನಿ ಇವತ್ತು.
ನಸ್ರಿನ ಏನು ಮುನ್ನ ಗೆಟಪ್, ಮುನ್ನಂದು ಏನು ಲುಕಿಂಗ್,
ಮುನ್ನನ ಬೇರೆ, ಮುನ್ನ ಸ್ಟೈಲ ಬೇರೆ.
ಆದ್ರೆ ಭಾರಿ ಕಾಣ್ತಾನ ಮುನ್ನ.
ಕಾಂದೇರಿಮ್ಮ ಆ ಓಕೆ. ಹ್ಞೂ. ಯಾ ಹಣ್ಣು ಕೊಡ್ಬೇಡ್ರಿ ಆಕಿ, ಬಾಳೆಹಣ್ಣು ನೆಗಡಿ ಆಗೈತಿ.
ಯಾಕೆ ಬೇಡ?
ಹಾಂ ಹಾಂ, ನೆಗಡಿ ಆಗೈತೆ ಆಕೆ, ತಿನ್ನಂಗಿಲ್ಲ, ಕಫ ಆಗೈತೆ ಪೂರ. ಆಕೆ ಜುಟ್ಟು ನೋಡ ಮರ, ಸೈಡ್ ಹೋಗೈತಿ ಜುಟ್ಟು. ಜುಟ್ಟು ಕೊಂದಲ್ಲಮ್ಮ.
ಮಮ್ಮಿ ದಾಲಿ ಆಯ ದಾದಿಗೆ ಬತಾ ಹತ್ಯಾರ ಜುಟ್ಟು. ಆ ದಾದಿಗೆ ಬತಾ ಏ ಸಣ್ಣ ಪಪ್ಪು ಬತಾನಾಗ ದೇಕ್ ಮಾ. ತರಕಾರಿ ಬ್ಯಾಗ್ ತೊಗೊಂಡು ನಮಗೆ ಅಲ್ಲಿ ಮಠ ಅಷ್ಟ ಕರೆಕ್ಟ್ ಆಕತ್ ನೋಡಿ ಬರಕ.
ಹ್ಞೂ.
ಮತ್ತೆ ಇಲ್ಲಿ ಮ್ಯಾಲೆ ಹೊಂಟಿವಿ ಅಂದ್ರೆ ದಮ್ ಬಂದಂಗೆ ಆಕತ್ರಿ.
ಓ, ಬ್ಯಾಗ್ ನನ್ನ ಕೈಯಾಗೈತಿ.
ಅಯ್ಯೋ ಹೌದು ನೋಡಿ, ನೆನಪ ಇಲ್ಲ ನನಗೆ.
ಹಾಂ, ದಮ್ ನಿನಗ ನನಗೆ
ನೆನಪ ಇಲ್ಲ ನೋಡಿ ನನಗೆ.
ಏನು ನೆನಪಿಲ್ಲ ನಿನಗೆ?
ಬ್ಯಾಗ್ ನನ್ನ ಕೈಗೆ ಆತ ಮಾಡ್ಬಿಟ್ಟು ನಾನು.
ಹ್ಞೂ, ಅದಕ್ಕೆ ದಮ್ಮ ಕೆಮ್ಮ ಅನ್ನಾಕತ್ತಿ ನೀನು. ಇಲ್ಲಿ ಹೊತ್ಕೊಂಬರೋಣ ಸುಮ್ಮರ ಇದ್ದೀನಿ, ದಮ್ಮು ಇಲ್ಲ ಕೆಮ್ಮು ಇಲ್ಲ ಅಂಥೇಳಿ.
ಹೌದೌದು, ನಾ ತೆಗಿತೀನಿ ಬಿಡ್ರಿ, ಇಟ್ಬಿಡ್ರಿ ಬ್ಯಾಗ್ ತಳಗೆ. ಚಿಕನ್ನ ಕ್ಲೀನಾಗಿ ತೊಳೆದು ಈಗ ಇದನ್ನು ಕುದಿಯೋಕೆ ಇಟ್ಟಿದ್ದೆ. ಚಿಕನ್ ಕುದ್ದತಿ. ಆಮೇಲೆ ಇಲ್ಲಿ ಒಂದು ಸೈಡ್ ಮಟನ್ ಕುದಿಯೋಕೆ ಇಟ್ಟಿದ್ದೆ, ಮಟನು ಕುದ್ದತಿ. ಈಗ ಮಸಾಲೆ ರೆಡಿ ಮಾಡ್ಕೊಂಡು ಈಗ ಅದನ್ನು ಮಿಕ್ಸಿಗೆ ಹಾಕ್ಕೊತೇನೆ. ಈ ಜಾರೊಳಗೆ ಇದ್ದಿದ್ದು ಅನ್ನಕ್ಕೆ ರೀ, ಅದು ಸ್ವಲ್ಪ ಒಗ್ಗರಣೆ ಅನ್ನ ಮಾಡಿದ್ರೆ ಆತ ಅಂಥೇಳಿ. ಆಮೇಲೆ ಇದು ಅಷ್ಟು ಮಸಾಲೆ ಚಿಕನಿಗೂ ಮತ್ತು ಮಟನಿಗೂ.
ಇವತ್ತೇ ನೀ ರೋಜಾ?
ಹ್ಞೂ ರೀ.
ಹೌದಾ? ನೀವು ಬೆಳಿಗ್ಗೆ ಅಡುಗೆ ಏನು ಮಾಡ್ಕೊಂತೀರಿ?
ಅಡ್ಗೆ ಏನು ಮಾಡ್ಕೊಂಡಿಲ್ಲ ನಾವು.
ಹಾಂ
ರಾತ್ರಿ ಸುಟ್ಟಿದ್ದು ರೊಟ್ಟಿದ್ವಲ್ಲ, ಸಾನ್ಯಾ ಸುಟ್ಟಿದ್ಲಲ್ಲ, ಅವು ರೊಟ್ಟಿದ್ವು, ಸ್ವಲ್ಪ ಅನ್ನ ಬ್ಯಾಳೆ ಸಾರಿತ್ತು.
ಹಾಂ,
ಎದ್ದು ತತ್ತಿ ಆಮ್ಲೆಟ್ ಹಾಕೊಂಡು ಅದನ್ನ ಉಂಡ್ವಿ. ಅಷ್ಟಕ್ಕೆ ರಾತ್ರಿ ಹೋಗೋದಿಲ್ಲ ಬಿಡ್ರಿ ಊಟ.
ಹೌದಾ? ಬೆಳಗ್ಗೆ ಅದು ಊಟ ಹೋಗಂಗಿಲ್ಲ.
ಒಂದೊಂದು ರೊಟ್ಟಿ ಉಂಡು ಆಮೇಲೆ ಒಂದು ಬಂಡಲ್ ಬಿಸ್ಕಿಟ್ ತಿಂದ್ವಿ ಅಷ್ಟೇ, ಮತ್ತು ಅನ್ನನ ಉಂಡಿಲ್ಲ ನಾವು.
ಹೆಂಗೋ ಐತೆ, ಗುರುವಾರ ಐತಿ, ಸಂತೆ ಐತಿ, ಸಂಜೆ ಮುಂದೆ ತೊಂಬರ್ತ ಹಣ್ಣು ತೊಂಬರ್ತಾನ.
ಹ್ಞೂ ಹ್ಞೂ ಬೇಡ, ಅದು ತೊಗೊಂಬಂದೀವಲ್ಲ ಬಾಳೆಹಣ್ಣು ಸಾಕು.
ಅಲ್ಲ, ಸೇಬು ಆಗಲಿ ಮತ್ತು ಬೇರೆ ಏನಾರ ಹಣ್ಣು.
ಬೇಡ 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 ಬೇಡ, ಏನು ಬೇಡ.
ಅಲ್ಲ, ನಿನಗಲ್ಲ, ಸಾನ್ಯಾಗಾರ ಬೇಕಲ್ಲ.
ಹ್ಞೂ ಸಾನ್ಯಾಗನ ಬೇಡ ತಗೋ. ಅದಕ್ಕೆ ನಾನು ಸಾನ್ಯಾ ಬರೋದ್ರೊಳಗೆ ಈಗೆಲ್ಲ ಅಡುಗೆ ಮಾಡಾಕತ್ತೀನಿ. ಸಂಜೆಗೂ ಬರ್ತೈತಿ ಮತ್ತು ನಿಮಗೂ ಬರ್ತೈತಿ ಈಗ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ.
ಹ್ಞೂ,
ರೋಜಾ ಬಿಟ್ಟ ತಕ್ಷಣ ಊಟ ಮಾಡಿದ್ರೆ ಆತು. ಆಕೆ ಏನು ಉಂಡೆ ಅಲ್ಲ ಸಾನಿಯಾ.
ಇಲ್ಲ.
ಎದ್ವಿ, ಸೈರಿ ಮಾಡಿದ್ವಿ, ಆಮೇಲೆ ಅಜಾ ಆತು, ನಮಾಜ್ ಮಾಡಿದ್ವಿ.
ಹ್ಞೂ,
ಸುಬ ನಮಾಜ್ ಮಾಡ್ಕೊಂಡು ಹಂಗೆ ಆಕಿನ ಸ್ವಲ್ಪ ಬರ್ಕೊಂತ ಕುತ್ಕೊಂಡ್ಲೆ. ನಾನು ಅವಾಗ ಮತ್ತೆ ಹೊಳ್ಳಿ ಮಕ್ಕೊಂಡ್ರೆ ನಿದ್ದೆಲ್ಲಿ ಹತ್ಬೇಕ್ರಿ. ಈಕೆ ಬೆಳಗ್ಗೆ ಎದ್ದು ಕೇಳಕತ್ತ ಈಕೆ ಗಾಬ್ರಿನ ಆಗ್ಬಿಟ್ಟಾಳ್ರಿ. ತಮ್ಮ ನಾ 3 ಗಂಟೆಗೊಮ್ಮೆ ಎದ್ದೆದ್ದು ನೋಡ್ಯಾಳ್ರಿ ನಮಗೆ, 3:30ಗೊಮ್ಮೆ ಎದ್ದೆದ್ದು ನೋಡ್ಯಾಳ. ಅಂದ್ರೆ ಆಕೆನಂತ ತಿಳ್ಕೊಂಡ್ಲಂತ, ಇವ್ರು 3 ಗಂಟೆಗೆ ಎದ್ದು ಇಷ್ಟ ಎಲ್ಲ ತಲೆ ಸ್ನಾನ ಮಾಡ್ಕೊಂಡು ನನ್ ಬಿಟ್ಟು ಎಲ್ಲೇ ಊರಿಗೆ ಹೊಂಟ್ರ ಅಂತ ಮಾಡ್ಬಿಟ್ಟಾಳ ಅಂತ ಆಕಿ.
ತಮನ್ನ.
ಹ್ಞೂ, ಎದ್ದೇಳೋದು ನೋಡೋದು ಮಕ್ಕಳು, ಎದ್ದೇಳೋದು ನೋಡೋದು ಮಕ್ಕಳದು ಮಾಡಕತ್ತಾಳ ಆಕಿ. ಹಂಗ್ಯಾಕೆ ಮಾಡಕತ್ತಿ, ನಿದ್ದೆ ಬರಕತ್ತಿಲ್ಲ ನಾ ಉಣ್ತಿ ಏನಂತ ಕೇಳಿದೆ. ಒಲ್ಲೆ ಅಂದ. ಇಲ್ಲ, ನೀವಿಬ್ರು ಎಲ್ಲಾರ ಹೊಕ್ಕೇರೇನ ನನ್ ಬಿಟ್ಟು ಜಳಕ ಮಾಡಿ ಅಂತ ಮಾಡಿದ್ದೆ ತಗೋ ನಾನು ಅಂತ ಬೆಳಿಗ್ಗೆ ಎದ್ದೆ.
ಹ್ಞೂ,
ಆ ಹುಡುಗಿ ಬರೇ ಅದ ಹಗೊಂಡ.
ತಮನ್ನ ಭಾಳ ಚಾಲು ಆಕಿ. ಹೆಂಗದ ಗೊತ್ತ ನನ್ನ ತಮನ್ನ ಸುಮ್ಮನೆ ಅಂತಾನ ಶಾರ್ಪ್ ಇಲ್ಲ ಆಕಿ ಇನ್ನೂ.
ಹ್ಞೂ,
ಏನ
ಇನ್ನೂ ಹುಡುಗರ ಬುದ್ಧಿ ಐತ್ರಿ ಆಕಿದು.
ಹುಡುಗರ ಬುದ್ಧಿನೂ ಐತಿ. ಆಮ್ಯಾಗ ಆಕಿ ಮ್ಯಾಗ ಎದ್ದಾಳ, ಅಡ್ಡಾಡಕತ್ತಾಳ ಅನ್ನೋದು ನಮ್ಗೆ ದೊಡ್ಡ ಮಾತು.
ಹ್ಞೂ,
ಆಕಿ ಯಾಕಂತ ಹೇಳಿದ್ರೆ ನಾವು ಕಣ್ಣಿಲ್ ನೋಡೇವಲ್ಲ.
ಅದನ್ನ ನಮ್ಮ ಕಷ್ಟ ನಮ್ಗೆ ಗೊತ್ತ್ರಿ.
ಹಾಂ,
ನೋಡೋದಕ್ಕೂ ಹೇಳೋದಕ್ಕೆ ಕೇಳೋದಕ್ಕೂ ವ್ಯತ್ಯಾಸ ಐತ್ರಿ.
ಭಾಳ ಫರಕ್ ಐತಿ.
ಹ್ಞೂ, ಇರ್ಲಿ.
ನಮ್ಮ ನಮ್ಮ ಜೀವನ ಹೆಂಗಿರ್ತದೆ ಗೊತ್ತೇನೆ? ಈಗ ನಮ್ಮ ಕಡೆ ಏನಿಲ್ಲ ಅಂತ ತಿಳ್ಕೊಂಡೆ ನಾವು ಜೀವನ ಮಾಡೋರು ಇರ್ತಾರೆ.
ಹಾಂ.
ಎಲ್ಲ ಇದ್ದೂ ಏನಿಲ್ಲಪ್ಪ ಅಂತೇಳಿ ಜೀವನ ಮಾಡೋರು ಇರ್ತಾರೆ.
ಹೌದು.
ಈಗ ನಾವು ಹೆಂಗತ್ತಪ್ಪ ನಮ್ಮ ಬಡ್ರ ಜೀವನ ಅಂತ ಹೇಳಿದ್ರೆ ಪ್ರತಿಯೊಂದು ವಸ್ತುದ ಬೆಲೆ ನಮಗೆ ಗೊತ್ತೈತಿ.
ಹೌದ್ರಿ.
ನಾವಿಷ್ಟೆಲ್ಲ ಈಗ ಹೆಣ್ಮಕ್ಳಿಗೆ ಇನ್ನೂ ನೋಡಿ, ಇನ್ನೂ ನಾವು ಸಾನ್ಯಾಗಲ್ಲಿ ತೋರಿಸಿಲ್ಲ, ನೋಡಿಲ್ಲ.
ಹ್ಞೂ.
ಆಕೆ ಇನ್ನೂ ಕಲಿಯೋದು ಭಾಳ ಐತಿ, ಎಲ್ಲ ಭಾಳ ಐತಿ.
ಹ್ಞೂ.
ಏನು ನಮ್ಮ ತಲೆಯಾಗ ಬೇರೆ ವಿಚಾರದಾವ ಸಾನ್ಯನ ಬಗ್ಗೆ ಎಲ್ಲ, ಸಾನ್ಯನ
ಫ್ಯೂಚರ್ ಬಗ್ಗೆ.
ಫ್ಯೂಚರ್ ಬಗ್ಗೆ.
ಹ್ಞೂ.
ಬಟ್ ಆದರೂ ನಾವು ಏನು ವಿಚಾರ ಮಾಡತ್ತೇವೆ ಈಗ, ಆಕೆ ಮದ್ವೆ ಮಾಡಕ್ಕೆ ನಮಗೇನು ಕಷ್ಟ ಆಗ್ಬಾರ್ದು ಅಂತೇಳಿ ನಾವು ಈಗ ಬಂಗಾರ ತೊಗೊಳತ್ತೀವಿ, ಬೆಳ್ಳಿ ತೊಗೊಳಕತ್ತೀವಿ, ಏನೇನು ಬೇಕಲ್ಲ ಈಗೆಲ್ಲ ತೊಗೊಂಡು ತೊಗೊಂಡು ಇಟ್ಕೊಳಕತ್ತೀವಿ ನಾವು.
ಹ್ಞೂ. ಮತ್ತು ಲೆಕ್ಕ ಮಾಡ್ಕೊತ ಹೋದಂದ್ರೆ ಲೆಕ್ಕ ಬಂದು ಒಂದು ಒಂದು ಹಂತಕ್ಕೆ ಹತ್ತತ್ರಿ ಅದು.
ಮತ್ತು ನಮ್ದು ಹೆಂಗಪ್ಪ ಬಡ್ರ ಜೀವನ ಅಂತ ಹಿಂಗಿರ್ತೈತಿ, ಪ್ರತಿಯೊಂದಕ್ಕೂ ನಾವು ವಿಚಾರ ಮಾಡ್ಬೇಕಾಕೈತಿ.
ಒಂದೊಂದು ರೂಪಾಯ್ಕೂ ಲೆಕ್ಕ ಮಾಡಿ ಲೆಕ್ಕ ಮಾಡಿ ತೆಗೆದಿಡ್ಬೇಕಾಕತಿ. ಅದನ್ನು ಖರ್ಚು ಮಾಡೋ ಮುಂದೆ ಅದನ್ನು ಯೋಚನೆ ಮಾಡ್ಬೇಕಾಕತಿ. ಇಷ್ಟೆಲ್ಲ ಇರ್ತಾವ್ರಿ ನಮ್ಮವು.
ನಿನ್ನೊಬ್ರು ಕಮೆಂಟ್ ಮಾಡಿದ್ರೆ, ನಿಮ್ಮ ಬ್ಲಾಗ್ ಒಳಗೆ ಏನು ರೀ ಬರೀ ನೀವು ಉಳ್ಳಾಗಡ್ಡಿ ತೋರ್ಸಾಕತ್ತೀರಿ ಅಂಥೇಳಿ.
ಏನಂತಾರೆ? ಹಾಂ ಹಾಂ ಹಾಂ.
ಬಟ್ ಆ ಉಳ್ಳಾಗಡ್ಡಿ ನಮಗೆ ಎಷ್ಟು ದೊಡ್ಡ ಅಂದ್ರೇನು ಅಂಥ ಪರಿ ಏನು ರೊಕ್ಕ ಉಳಿಸಿಲ್ಲ, ಆದರೂ ರೊಕ್ಕ ಉಳಿಸ್ತದೆ.
ಅಲ್ಲಿ ಮಟ್ಟ ಹೋಗಿ ನಾವು ಕಷ್ಟಪಟ್ಟು ಅಲ್ಲಿ ಆರಿಸ್ಕೊಂಡು ಹೊತ್ಕೊಂಡು ಬಂದೀವಿ ನೋಡ್ರಿ, ಅದ ಒಂದು ನಮಗೆ ಏನು ಅನ್ಸತ್ತೆ, ಆ ಉಳ್ಳಾಗಡ್ಡಿ ನೋಡ್ದಂಗೆಲ್ಲ ಅದ್ರದ್ದು ಕಷ್ಟ ಗೊತ್ತಾಗ್ತತ್ರಿ.
ಹ್ಞೂ.
ಹಂಗಾಗಿ ನಮಗೆ ಅವು ಉಳ್ಳಾಗಡ್ಡಿ ಅವ್ರು ಅಂದಿದ್ರಲ್ರಿ, ನೀವು ಕಾಂದ ಬಜ್ಜಿ ಮಾಡ್ಕೊಂಡು ತಿಂದ್ಬಿಡ್ರಿ, ತಿನ್ನೋ ಮುಂದೆ ನಮಗೂ ಕರೀರಿ, ಖಾಲಿ ಹಾಕೋ ಉಳ್ಳಾಗಡ್ಡಿ ಅಂತಂದು ಹೇಳಿ.
ಹ್ಞೂ.
ಖಾಲಿ ಆಗೋದು ಇಂಪಾರ್ಟೆಂಟ್ ಅಲ್ರಿ, ಅಲ್ಲಿಂತ್ರ ತೊಗೊಂಬಂದಿವಲ್ಲ ನಾವು, ಅವನ್ನೆಷ್ಟು ಜೋಪಾನ ಮಾಡಿ ಮಾಡಿ ಇಡಾಕತ್ತೀವಿ ಗೊತ್ತೇನ್ರಿ ನಾವು. ರಾತ್ರಿ ಮಳೆ ಬರ್ತೈತಿ ಅಂತೇಳಿ ಬುಟ್ಟಿನ ಈ ಕಡೆ ಇಟ್ಟು ಮಕ್ಕೊಂತೀವಿ, ಮತ್ತೆ ಬೆಳಿಗ್ಗೆ ಬಿಸ್ಲಿಗೆ ಇಡ್ತೀವಿ.
ಅದು ನಮಗೆ ಗೊತ್ತ, ನಮ್ಮ ಲೈಫ್ ನಮಗೆ ಗೊತ್ತ. ಅವ್ರ ಜೋಕಿಗಂದು ಕಾಮಿಡಿಗಂದಿರಲಿ ಅವ್ರು ಅಂದಿರ್ತಾರೆ, ಅವ್ರು ಯಾವಾಗಲೂ ಸೀರಿಯಸ್ ಅಂದಂಗಿಲ್ಲ.
ಹ್ಞೂ. ಹ್ಞೂ.
ಇಲ್ಲಿ ಹೆಂಗೈತಪ್ಪ ಅಂತ ಹೇಳಿದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಅವ್ರು ಏನು ಬೇಕಾದ ಕಮೆಂಟ್ ಮಾಡ್ಬೋದು, ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು.
ಹೌದು.
ಬಟ್ ಎಲ್ಲನೂ ನಾವು ಸ್ವೀಕಾರ ಮಾಡ್ತೀವಿ, ಮಾಡಂಗಿಲ್ಲ ಅಂತಲ್ಲ.
ಹ್ಞೂ.
ಆದ್ರೆ ನಮ್ಮ ಜೀವನ ನಮ್ಮ ಲೈಫ್ ನಮಗೆ ಗೊತ್ತೈತಿ. ಆ ಉಳ್ಳಾಗಡ್ಡಿ ನಾವು ತಮ್ಮಂದ ಮ್ಯಾಗ ನಾವು ಎಷ್ಟು ದಿನ ಉಳ್ಳಾಗಡ್ಡಿ ತರ್ಲಂಗೆ ನಮ್ಮ ಜೀವನ ನಡ್ಸಾಕತ್ತೀವಿ ಅಂತ ನಮಗೆ ಗೊತ್ತೈತಿ.
ಈಗ ಇವತ್ತು ಹೇಳಿದ್ರು ಸಂತ್ಯಾಗ ತಗೋಬರ್ರಿ ಉಳ್ಳಾಗಡ್ಡಿನ, 50 ರೂಪಾಯಿಗೆ 2 ಕೆಜಿ ಕೊಡ್ತೀವಿ ಅಂತಂದು ಹೇಳಿ. ಈಗ ನಾವು ಹಂಗೆ ಅದನ್ನ ಉಳ್ಳಾಗಡ್ಡಿ ತೊಗೊಂಬಂದ್ಮೇಲೆ ನಾವು ಈಗ 4 ಏನ 5 ವಾರ ಆತು ನಾವು ಉಳ್ಳಾಗಡ್ಡಿ ಬಿಟ್ಟು ಬರಾಕತ್ತ.
ಹ್ಞೂ.
ಇಲ್ಲಾಂದ್ರೆ ಫಸ್ಟ್ ಹೋದ ತಕ್ಷಣ ನಾವು ಉಳ್ಳಾಗಡ್ಡಿನ ತೊಗೊಂತಿದ್ವಿ. ಯಾಕಂದ್ರೆ ಉಳ್ಳಾಗಡ್ಡಿ ಇಂಪಾರ್ಟೆಂಟ್ ಅಲ್ಲ. ಈಗ ಅಡುಗೆ ಏನಾರ ಮಾಡಲಿ, ಆಮೇಲೆ ನಾವು ಏನಾರ ರೆಸಿಪಿ ಮಾಡಿದ್ರೆ ಉಳ್ಳಾಗಡ್ಡಿ ಬೇಕಾ. ಈಗ ಆ ಉಳ್ಳಾಗಡ್ಡಿ ತೊಗೊಂಬಂದ್ಮೇಲೆ ನಾವು ಮಿನಿಮಮ್ ಒಂದು 5-6 ವಾರ ಆತು ನೋಡ್ರಿ ನಾವು ಉಳ್ಳಾಗಡ್ಡಿ ಕೊಂಡ್ಕೊಂಡ ಇಲ್ರಿ. ಅದ್ರದ್ದು ದುಡ್ಡಾರ ಉಳೀತ್ರಿ, ಹೌದಿಲ್ರಿ? 50-50 ರೂಪಾಯಿ ಅಂದ್ರೆ ಒಂದು 300-400 ರೂಪಾಯಿ ಉಳೀತು ಈಗ.
ಇಲ್ಲ, ಮತ್ತು ಬಡ್ರ ಜೀವನ ಹೆಂಗೈತಿ, ಒಂದೇ ರೂಮ್ ಒಳಗೆ ನಾಲ್ಕು ಮಂದಿ ನಾವು ಜೀವನ ಹೆಂಗೆ ಮಾಡಕತ್ತೇವೆ ಅಂತೇಳಿ ಅದು ನಮಗೆ ಗೊತ್ತೆ.
ಹ್ಞೂ.
ಬಟ್ ಇಲ್ಲಿ ಪ್ರತಿಯೊಂದು ಬ್ಲಾಗ್ಗಳ ಹೇಳಕ್ಕೆ ಆಗೋದಿಲ್ಲ. ಈ ಸಲ ಮಂದಿ ಅನ್ಕೊಂತಾರೆ, ನೀವು ನಮಾಜ್ ಮಾಡಂಗಿಲ್ಲನ, ನಮಾಜ್ ಮಾಡ್ತೀರನ, ನೀವು ಮುಸ್ಲಿಮ್ಸರ ಹೌದ್ರ ಅಂತ ಕೇಳ್ತಾರೆ. ನಾವು ಭಾರಿ ಹೆಮ್ಮೆಲಿ ತಿಳ್ಕೊತೇವೆ ನಮ್ಮ ಮುಸ್ಲಿಮ್ಸ್ ಅಂತೇಳಿ.
ಹೌದಾ.
ಬಟ್ ಪ್ರತಿಯೊಂದು ತೋರ್ಸಾಕ, ಪ್ರತಿಯೊಂದು ಹೇಳಾಕ ಇಲ್ಲಿ ನಮ್ದು ಇಸ್ಲಾಮಿಕ್ ಚಾನಲ್ ಅಲ್ಲ. ಆಮ್ಯಾಗ ಅಲ್ಲ ಏನಂತ ಗೊತ್ತಾನೆ, ನೀ ಏನು ಮಾಡ್ತಿಲ್ಲ ಮಂದಿ ತೋರ್ಕಿಗೆ ಮಾಡಬೇಡ,
ಮನಸ್ಸ ಇಚ್ಛೆ ಮಾಡ್ರಿ.
ಮನ್ಸ ಇಚ್ಛೆ ಅಲ್ಲಾಗ ರಾಜಿ ಮಾಡಕ್ಕೆ ಮಾಡ್ಬೇಕು ನಾವು.
ಹೌದು.
ರಾಜಿ ಅಂದ್ರೇನೆ ದೇವ್ರು ನಮಗೆ ನಮ್ಮ ಭಕ್ತಿಗೆ ಒಪ್ಕೋಬೇಕು, ಅಲ್ಲಾಗ ನಾವು ರಾಜಿ ಮಾಡ್ದಂಗೆ. ಈಗ ನಾವು ಮಂದಿಗೆ ರಾಜಿ ಮಾಡ್ಬೇಕಂತ ಹೇಳಿದ್ರೆ ಈಗ ನಾವು ಏನರ ನಾವು ದಾನ ಧರ್ಮ ಮಾಡಂಗಿಲ್ಲ, ಪ್ರತಿಯೊಂದು ಬ್ಲಾಗ್ ತೊಗೋಬೋದು ನಾವು ಮಾಡಿದ್ದೆಲ್ಲ.
ಮಾಡ್ತೀವ್ರಿ. ಹೌದು.
ಬಟ್ ಇಲ್ಲಿ ಹೆಂಗದ್ ಗೊತ್ತಾನೆ, ನಾವು ಎಡಗಲ್ಲೇ ಕೊಟ್ಟಿದ್ದ ಬಲಗೈ ಗೊತ್ತಾಗ್ಬಾರ್ದಂತೆ.
ಹೌದ್ರಿ.
ಈಗ ನಾವು ಮಂದಿ ತುರ್ಕಿ ಮಾಡ್ದಾಕಿದ್ದಿಲ್ಲಲ್ಲ ಅದು.
ಹೌದೌದು.
ಸೊ ಹಿಂಗಾಗಿ ನಾವೆಲ್ಲ ಮಾಡ್ತೀವಿ ರೀ. ಬಟ್ ಇಲ್ಲಿ ನಮಾಜು ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ, ಎಲ್ಲನೂ ಮಾಡ್ತೀವಿ.
ರೋಜಾನು ಮಾಡ್ತೀವಿ, ಪೂಜಾನು ಮಾಡ್ತೀವಿ, ಎಲ್ಲಾನು ಮಾಡ್ತೀವಿ.
ಬಟ್ ಹೆಂಗೈತ್ರಿಪ್ಪ ಅಂತ ಹೇಳಿದ್ರೆ ನಾವು ಏನು ಮಾಡಲಿ ಏನು ಬಿಡಲಿ, ಮನುಷ್ಯ ಏನು ಮಾಡಿದ್ರೆ ಏನು ಫರಕ್ ಬೀಳಂಗಿಲ್ಲ. ಜಗತ್ತಿಗೆ ದೇವ್ರು ಇರೋದು ಒಬ್ಬನೇ, ಅವನ ಸೃಷ್ಟಿಕರ್ತ.
ಹೌದು.
ಜಗತ್ತಿಗೆ ಸೂರ್ಯ ಹೆಂಗೆ ಒಬ್ಬನ ಅಲ್ಲ, ಒಂದೇ ಸೂರ್ಯ ಎಲ್ಲ ಇಡೀ ಜಗತ್ತಿಗೆ ಹೆಂಗೆ ಬೆಳಕು ಕೊಡ್ತಾನೆ ಹಂಗೆ ಒಬ್ಬನ ದೇವ್ರೇ.
ಬೆಳಕು ಕೊಡ್ತಾನ. ಹೌದು.
ಮತ್ತು ಆ ಒಬ್ಬನ ದೇವ್ರು ಬಿಟ್ರಿಗೆ ಮತ್ತಾರು ದೇವ್ರಿಲ್ಲ. ಏನಪ್ಪ ಅಂತ ಹೇಳಿದ್ರೆ ಇಲ್ಲಿ ದೇವದೂತರಂತಾರೆ ಇವ್ರಿಗೆಲ್ಲ.
ಹ್ಮ್ ಹ್ಮ್
ಯಾರಿಗೆ? ಇವರಿಗೆಲ್ಲ ದೇವದೂತರಂತಾರೆ. ಇಂಥವೆಲ್ಲ ಮಾತು ಭಾಳ ಅದಾವು. ಏನ ಹೇಳ್ಕೊಂತ ಕುಂದ್ರಾಕ ನಮ್ದು ಇಸ್ಲಾಮಿಕ್ ಚಾನಲ್ ಅಲ್ಲ, ಪ್ರತಿಯೊಂದ್ರ ಬಗ್ಗೆ ಹೇಳಕ್ಕೆ. ನಾವೇನು ಮಾಡ್ತೀವ್ರಿಪ್ಪ ಅಂಥೇಳಿ ನಮ್ಮ ಲೈಫ್ ಸ್ಟೈಲ್ ತೋರಿಸ್ತೀವಿ, ನಮ್ಮ ಜೀವನ ಹೆಂಗೈತಿ, ನಾವು ಹೆಂಗೆ ನಮ್ಮ ಜೀವನ ನಡ್ಸಾಕತ್ತೇವೆ ಅಂತ ನಾವು ಇದನ್ನೆಲ್ಲ ತೋರ್ಸಕ್ಕೆ ಇಷ್ಟಪಡ್ತೇವೆ.
ಜೀವನ ಮಾಡ್ಕೊಂತ ನಾವು ಅಲ್ಲಿ ವಿಡಿಯೋ ಚಾಲು ಇಟ್ಕೊಂಡ್ ಇಲ್ಲಿ ನಮಾಜ್ ಮಾಡಕತ್ತೀವಿ ಅಂದ್ರ ಮಂದಿ ತೋರ್ಕಿಗೆ ತೋರ್ಸಕ್ಕೋಸ್ಕರ ನಮಾಜ್ ಮಾಡಕತ್ತಾರ ಅನಸ್ತತ್ರಿ.
ಹಾಂ, ಇದು ಮಂದಿ ಮನುಷ್ಯ ಬ್ಯಾಡ ಅಂತಾನು ಬೇಕಂತಾನು ಗೊತ್ತಿಲ್ಲ, ಇದು ಅಲ್ಲ ಬ್ಯಾಡ ಅಂತಾನೆ, ಇದು ಆ ಪರಮಾತ್ಮನೇ ಬ್ಯಾಡ ಅಂತಾನೆ.
ಹೌದು.
ನೀ ಮಂದಿ ತೋರ್ಕಿಗೆ ಏನು ಮಾಡಬೇಡ ಹಿಂಗಂತಾನೆ. ಮತ್ತು ನಾವು ಏನೋ ದೇವ್ರ ಪ್ರಕಾರ ನಡಿಬೇಕು, ಏನೋ ಮಂದಿ ಪ್ರಕಾರ ನಡಿಬೇಕು, ಆದಾಗ ಗೊತ್ತಾಗಂಗಿಲ್ಲ.
ದೇವ್ರ ಪ್ರಕಾರ ನಡ್ಕೊಂಡ್ ಹೋಗ್ಬೇಕ್ರಿ ನಾವು.
ಕೆಲವೊಬ್ಬರಿಗೆ ಹೆಂಗಂತ ಗೊತ್ತಾನೆ, ಈಗ ನಾವು ಯಾರಿಗಾರ ದಾನ ಧರ್ಮ ಮಾಡಿದೆ ಅಂತ ಇಟ್ಕೋ, ಅದನ್ನು ಬ್ಲಾಗ್ ತೊಗೊಂಡ್ರೆ ಏನಂತಾರೆ ಹೇಳ, ಕೆಲವೊಬ್ರು ಅಲ್ಲಿ ಮಾತಾಡ್ತಾರೆ, ನೀವು ಅದನ್ನು ಕುಡ್ಯಾಕತ್ತೀರ ಅಂತ ಹೇಳಿದ್ರೆ ಅಲ್ಲಿ ನೀವು ವಿಡಿಯೋ ಯಾಕೆ ಮಾಡ್ಬೇಕ್ರಿ ಅಂತಾರೆ. ಅಂದ್ರೆ ಏನು ಗೊತ್ತಾನೆ, ಇಲ್ಲಿ ಒಳ್ಳೆಯವ್ರು ಅದಾರ, ಕೆಟ್ಟವ್ರು ಅದಾರೆ.
ಹೌದು.
ಆಮ್ಯಾಗ ಇಲ್ಲಿ ಒಳ್ಳೆ ಅಡ್ವಾನ್ಸ್ ಕೊಡೋರು ಅದಾರ, ಆಮ್ಯಾಗ ಕೊಡೋರು ಅದಾರ.
ಕೆಟ್ಟ ಅಡ್ವೈಸ್ ಕೊಡೋರು ಅದಾರ.
ನಾವು ಏನು ಸ್ವೀಕಾರ ಮಾಡ್ತೇವಲ್ಲ ಅದು ನಮ್ಮ ಮ್ಯಾಗ ಡಿಪೆಂಡ್ ಅಪ್ ಆಕೈತಿ.
ಹೌದು.
ಯಾರು ಏನರ ಹೇಳಿ ಒಳ್ಳೇದನ್ನು ತೊಗೊತೇವಿ, ಕೆಟ್ಟದ್ದನ್ನು ಸರಿಸ್ತೇವೆ ನಾವು.
ಬಿಡ್ತೀವ್ರ ಅಲ್ಲಿಗೆರ ನಾವು. ಯಾರು ಒಳ್ಳೇದು ನಮಗೆ ಯೂಸ್ ಆಗೋವಂಥದ್ದು, ನಮಗೆ ತಿಳ್ಕೊಳ್ಳೋ ಅಂಥದ್ದು ಯಾರಾದ್ರೂ ಹೇಳಿದ್ರೆ ಅದನ್ನ ನೋಡ್ತೀವಿ ನಾವು, ತಿದ್ದುಕೊಂತೀವಿ, ಅದ್ರ ಪ್ರಕಾರ ನಡ್ಕೊಂತ ಹೋಗ್ತೀವಿ ರೀ. ಈ ಬ್ಯಾಡಾಗಿದ್ದ ಕಮೆಂಟ್ ಏನು ಮಾಡಕತ್ತೀವಿ ಅಂತ ಹೇಳಿದ್ರೆ ಅದ್ರ ಬಗ್ಗೆ ನಾವು ತಲೆನ ಕೆಡ್ಸ್ಕೊಳಕ್ ಕುಂತಿಲ್ರಿ ನಾವು.
ಇತ್ತಿತ್ತಲಾಗಂತೂ ನಾವು ಕಮೆಂಟ್ ನೋಡ್ದಾಗ ಬಿಟ್ಬಿಟ್ಟೇವಿ. ಈಗ ಯಾರಿಗಾರ ಬರ್ತಡೇ ವಿಶ್ ಮಾಡ್ಬೇಕಂತ ಹೇಳಿದ್ರೆ ನಾವಂತೂ ಸಿಕ್ಕಾಪಟ್ಟೆ ಸಲ ನಮ್ಮ ನಂಬರ್ ಹಾಕೀವಿ, ವಾಟ್ಸಪ್ ನಂದು ಹಾಕೀನಿ, ನಿಂದು ಹಾಕೀವಿ, ಎಲ್ಲ ಹಾಕೀವಿ.
ಹ್ಮ್.
ಯಾರ್ದಾರ ಐತ್ರಿಪ್ಪ ಬರ್ತಡೇ ಅಂತ ಹೇಳಿದ್ರೆ ಒಂದಿನ ಮುಂಚೆ ನಮಗೆ ವಾಟ್ಸಪ್ ಮಾಡಿರಿ, ಫೋಟೋ ಮಾಡಿರಿ, ಬರೀ ಹೆಸರಾರ ಹೇಳ್ರಿ.
ಆಮೇಲೆ ಅವ್ರ ಹೆಸರು ಹಾಕೋದನ್ನ ಮಾತ್ರ ಮಿಸ್ ಮಾಡಕ್ ಹೋಗ್ಬೇಡ್ರಿ ನೀವು. ಅವ್ರ ಬರ್ತಡೇ ಯಾರ್ದು ಇರ್ತಲ್ರಿ ಅವ್ರದ್ದು ಹೆಸರನ್ನ ಹಾಕ್ರಿ. ಹೆಸರು ತಗೊಂಡು ನಾವು ವಿಶ್ ಮಾಡಿದ್ನ ಅಂದ್ರೆ ಖುಷಿ ಆಗ್ತತ್ರಿ ಅವ್ರಿಗೂನು.
ಪಾಪ ನಮಗೆ ಅವ್ರ ಗುಲ್ಬರ್ಗ ಒಳಗೆ ಬೆಟ್ಟ ಹಾಕಿದ್ರೆ ನಾವು ಬಂದೆ ಒಂದು ಗುಟ್ಲಿಕ್ಕೆ ನಾವು ಪಾಪ ಅವ್ರ ಮಂದಿ ನಿಂತ ನಮ್ಮ ಸಂಬಂಧ ಸ್ವೀಟ್ ತಂದ್ರೆ ಎಲ್ಲ ತಂದ್ರೆ ಏನು ಮೊನ್ನೆ ಅವ್ರು ನಮಗೆ ವಾಟ್ಸಪ್ ಮಾಡ್ರೆ, ಆದ್ರೆ ವಾಟ್ಸಪ್ ನೋಡಿಲ್ಲ ನಾವು ಟೆನ್ಷನ್ ಒಳಗೆ.
ಹೌದ್ರಿ. ಅದ್ರಾಗ ನಾವು ಶನಿವಾರ ಆಯ್ತಾರ ಬಂತಂತ ಹೇಳಿದ್ರೆ ನಮಗೆ ವಾಟ್ಸಪ್ ಅದೆಲ್ಲ ನೋಡೋ ಅಂಥದ್ದು ನಮಗೆ ಟೈಮ ಸಿಗಂಗಿಲ್ಲ ರೀ.
ಹ್ಞೂ
ಸೊ
ಆಮ್ಯಾಗ ನಾನು ವಾಟ್ಸಪ್ ಚೆಕ್ ಮಾಡಾಕತ್ತೀನಿ, ಅವ್ರ ಮೆಸೇಜ್ ನೋಡಿದೆ ನಾನು. ನನಗೆ ಆಮ್ಯಾಗ ಗೊತ್ತಾತ ಅಂದ್ರೆ ಹೆಸರು, ಅವ್ರ ಹೆಸರು ನಾವು ಸೇವ್ ಮಾಡ್ಯವಲ್ಲ ಶೈನಾಜ್ ಅಂತೇಳಿ.
ಹೌದೌದು.
ಆಮ್ಯಾಗ ಗೊತ್ತಾದ ಕೂಡ್ಲಿಕ್ಕೆ ನಾವು ಸ್ವಲ್ಪ ಲೇಟಾಗಿ ವಿಶ್ ಮಾಡಿದ್ವಿ ನಾವು. ಯಾರು ಅನ್ಕೋಬೇಡ್ರಿ, ಯಾರಾರ ಬರ್ತಡೇ ಐತ್ರಿಪ್ಪ ಅಂತ ಹೇಳಿದ್ರೆ ಒಂದಿನ ಮುಂಚೆ ವಾಟ್ಸಪ್ ಮಾಡಿರಿ, ಫೋಟೋ ವಾಟ್ಸಪ್ ಮಾಡಿರಿ, ನಾವು ವಿಶ್ ಮಾಡ್ತೀವಿ.
ಹಾಂ ರೀ.
ವಿಶ್ ಮಾಡಕ್ಕೆ ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ.
ಹೌದ್ರಿ. ಇವತ್ತು ಬೆಳಗ್ಗೆ ಬೆಳಗ್ಗೆನ ಒಂದು ಖುಷಿಯಾದ ವಿಷಯನ ಕೇಳಿದ್ವಿ ರೀ. ಏನಂಥೇಳಿ ನಿಮಗೆಲ್ಲರಿಗೂ ಗೊತ್ತೈತ್ರಿ. ನಮ್ಮ ಮಮತಾರ ಮನೆಯವ್ರಿಗೆ ಆರಾಮಿದ್ದಿದ್ದಿಲ್ಲ ರೀ, ದವಾಖಾನೆ ಒಳಗಿದ್ದಾರ ಅಂತಂದು ಹೇಳಿದ್ವಿ ನಾವು. ಅದ ಒಂದು ಎಲ್ಲರಿಗೂ ಚಿಂತೆ ಆಗ್ಬಿಟ್ಟೈತ್ರಿ, ಲಘು ಆರಾಮಾಗಿ ಮನೆಗೆ ಬರಲಿ ಅವರು ಅಂತಂದು ಹೇಳಿ. ಸೊ ಆ ದೇವ್ರ ಆಶೀರ್ವಾದಲಿಂತ್ರ, ನಿಮ್ಮೆಲ್ಲರ ಹಾರೈಕೆಲಿಂತ್ರ ಅವರು ನಿನ್ನೆನ ಮನೆಗೆ ಬಂದಾರಂತ್ರಿ, ಮನೆಗೆ ಕಳ್ಸ್ಯಾರಂತ್ರಿ, ಗುಳಿಗೆ ಔಷಧ ಕೊಟ್ಟು ಕಳ್ಸ್ಯಾರಂತ್ರಿ. ಇದ್ರ ಮೇಲೆ ಆರಾಮಾಗ್ತತಿ ಅಂತಂದು ಹೇಳಿ ಅಷ್ಟ ಬೇಕಾಗಿತ್ರಿಪ್ಪ. ನಾವು ಅದನ್ನ ದೇವ್ರ ಕಡೆ ಬೇಡ್ಕೊಳಕತ್ತಿದ್ವಿ. ಸಣ್ಣ ಸಣ್ಣ ಮಕ್ಳು ಅದಾವು, ನಮ್ಮ ತಂಗಿ ಸಣ್ಣಾಕಿ, ಎತ್ತಾಗರ ದೇವ್ರು ಅವ್ರಿಗೆ ಆರಾಮ ಮಾಡಿ ಮನೆಗೆ ಕಳಿಸ್ಲಿ ಅಂತೇಳಿ ಇದನ್ನ ಬೇಡ್ಕೊಳಕತ್ತಿದ್ವಿ ನಾವು. ಫೈನಲಿ ಅವ್ರ ಮನೆಗೆ ಬಂದಂತ್ರಿ. ಇದಕ್ಕಿನ್ನ ಖುಷಿ ಆದ ವಿಷಯ ಮತ್ತೇನ್ರಿಪ್ಪ, ನಮಗಂತ್ರ ಸಿಕ್ಕಾಪಟ್ಟೆ ಖುಷಿ ಆತ್ರಿ. ಆಮೇಲೆ ಬೆಳಗ್ಗೆ ವೀಡಿಯೋದಾಗ ನೋಡಿದ್ವಿ ರೀ, ಅವರು ಬೈಯಾಗನ ಸ್ವಲ್ಪ ಸೊರ್ಗ್ಯಾರ. ಯಾಕಂದ್ರೆ ಮತ್ತು ಆರಾಮಿಲ್ಲ ಅಂತ ಹೇಳಿದ್ರೆ ಮತ್ತು ಸೊರಗ್ತಾರೆ ರೀ. ಸೊ ಇನ್ಮೇಲಾದರೂ ದೇವ್ರು ಅವ್ರಿಗೆ ಯಾವುದೇ ಕಷ್ಟ ಕೊಡ್ಲಿಲ್ದಂಗೆ ಅವರ ಸಂಸಾರನ ಖುಷಿ ಖುಷಿಲಿಂತ್ರ ನಕ್ಕೊಂತ ಚೆಂದಾಗಿ ಇಡ್ಲಿಪ್ಪ ದೇವ್ರೆ ಅಂಥೇಳಿ ಇದನ್ನ ನೋಡ್ರಿ ನಾವು ಬೇಡ್ಕೊಳ್ಳೋದು. ಭಾಳ ಖುಷಿ ಆತ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.